ಎಲ್ರಿಗೂ ನೆನಪಿನ ಶಕ್ತಿ ಅನ್ನೋದು ಬಹುಶಃ ಮಕ್ಕಳಿಗಷ್ಟೇ ಅಲ್ಲ, ದೊಡ್ಡವರಿಗೂ. ಇಲ್ಲೇನೋ ಇಟ್ಟಿರ್ತೀವಿ, ಮರ್ತೋಯ್ತು ಅನ್ನೋದು, ಫ್ರಿಡ್ಜ್ ತನಕ ಹೋಗಿರ್ತೀವಿ, ಯಾಕೆ ಫ್ರಿಡ್ಜಿಗೆ ಬಂದಿದೆ ಅಂತ ನೆನಪಿರೋದಿಲ್ಲ. ಅಥವಾ ಏನೋ ಒಂದು ಕೆಲ್ಸಕ್ಕೆ ಅಂತ ಒಂದ್ ರೂಮಿಂದ ಇನ್ನೊಂದ್ ರೂಮಿಗೆ ಹೋಗ್ತೀರಾ, ಆ ರೂಮಿಗೆ ಹೋಗೋ ತನಕ ಯಾಕೆ ಬಂದಿದ್ನಪ್ಪ ಈ ರೂಮಿಗೆ, ಮತ್ತೆ ವಾಪಸ್ ಅಲ್ಲೇ ಹೋಗ್ಬೇಕು, ಅಲ್ಲಿ ಹೋಗಿ ನೆನಪು ಮಾಡ್ಕೊಂಡು ಬರ್ಬೇಕು. ಈ ರೀತಿ ಹಾಗಿದ್ರೆ ಯಾಕೆ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗ್ತಾ ಇದೆ? ಮೊದ್ಲೆಲ್ಲ ಬಹುಶಃ ನೀವು ನಿಮ್ಮ ಮನೆಯಲ್ಲಿರೋ ಹಿರಿಯರನ್ನೆಲ್ಲ ನೋಡಿದ್ರು ಈ ಅರಳು ಮರಳು ಅಂತೆಲ್ಲ ಆಗೋದಾದ್ರೂ ಅದು ಎಷ್ಟಕ್ಕೆ 60-70 ವರ್ಷದ ನಂತರ ಆಗ್ತಿತ್ತು. ಅವಾಗ್ಲೂ ಅವ್ರಿಗೆ ಈಗ ನಮ್ಗಿರೋನಕ್ಕಿಂತ ಹೆಚ್ಚಿಗೆ ನೆನಪಿರ್ತಿತ್ತು ಅಂತ ನಿಮ್ಗೆ ಅನಿಸ್ತಾ ಇದ್ದಿರ್ಬೋದು. ಆದ್ರೆ ಈಗ ಮಕ್ಕಳಂತೂ ಮರೆಯೋದಾಯ್ತಲ್ಲ, ಜೊತೆಲಿ ನಾವು ಕೂಡ ದೊಡ್ಡವರು ತುಂಬಾ ಚಿಕ್ಕ ಚಿಕ್ಕ ವಿಷಯವನ್ನ ಮರಿತಾ ಇರ್ತೇವೆ. ಯಾಕೆ ಅಂತ ನಾವ್ ಇದನ್ನ ಆರೋಗ್ಯದ ದೃಷ್ಟಿಕೋನದಿಂದ ನೋಡ್ತಾ ಹೋದ್ರೆ, ನಿಮ್ಮ ಜೀರ್ಣಕ್ರಿಯೆ ಚೆನ್ನಾಗಿಲ್ದೇ ಇದ್ರೆ ನೆನಪಿನ ಶಕ್ತಿ ಹಾಳಾಗತ್ತೆ. ಮಕ್ಕಳಲ್ಲಿ ಕೂಡ ಅಷ್ಟೇ, ನೀವು ಮಕ್ಕಳು ದಪ್ಪ ಆಗ್ಲಿ, ಬೇಗ ಸ್ಟ್ರಾಂಗ್ ಆಗ್ಲಿ, ಚೆನ್ನಾಗಿ ನೆನಪಿನ ಶಕ್ತಿ ಬರ್ಲಿ ಅಂತ ತಿನ್ನಿಸ್ತೀರಾ, ತುರುಕಿಸ್ತೀರಾ. ತಿನ್ಸೋದಲ್ಲ, ಏನ್ ಹೇಳಿ ತುರುಕ್ಸೋದು, ತಿನ್ನು, ಇನ್ನೂ ತಿನ್ನು, ಮತ್ತು ತಿನ್ನು. ಯಾವಾಗ ಮಕ್ಕಳ ಜೀರ್ಣಕ್ರಿಯೆ ಚೆನ್ನಾಗಿರೋದಿಲ್ಲ ಆವಾಗ ಮಕ್ಕಳಲ್ಲಿ ನೆನಪಿನ ಶಕ್ತಿ ಕಮ್ಮಿ, ದೊಡ್ಡವರಲ್ಲೂ ಅಷ್ಟೇ. ಹಾಗೆ ಎರಡನೇದಾಗಿ ಯಾರ್ಯಾರಲ್ಲಿ ಈ ಒಂದು ಕ್ರಿಯೇಟಿವಿಟಿಗೆ ಜಾಗ ಇರೋದಿಲ್ಲ, ಅಂದ್ರೆ ನಿಮ್ಮ ಇಡೀ ದಿನ ಬರೀ ಟೈಮ್ ಟೇಬಲ್ ಅಲ್ಲಿ ಕಳೆದೋಗಿದೆ, ಫ್ರೀ ಆಗಿ ಏನು ಮಾಡದೆ ಇರೋದು ಅಂತಾನು ಟೈಮ್ ಶೆಡ್ಯೂಲ್ ಅಲ್ಲಿ ಇಲ್ಲದೆ ಇದ್ರೂ ನೆನಪಿನ ಶಕ್ತಿ ಹಾಳಾಗತ್ತೆ. ಅಂದ್ರೆ ಈಗ ನಿಮ್ ಮಕ್ಕಳದ್ದು ಒಂದು ಜೀವನ ಶೈಲಿ ನೀವು ನೋಡ್ತಾ ಬಂದ್ರೆ, ಬೆಳಿಗ್ಗೆ ಅವ್ರು ಎದ್ದಾಗ್ಲಿಂದ ಕಟ್ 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 ಅಂತ ಅವ್ರದ್ದು ಫುಲ್ ಟೈಮ್ ಶೆಡ್ಯೂಲ್ ಆಲ್ರೆಡಿ ಆಗ್ಬಿಟ್ಟಿರುತ್ತೆ. ಅವ್ರು ಎದ್ದು ಇಷ್ಟು ಹೊತ್ತಲ್ಲಿ ಅವ್ರು ರೆಡಿ ಆಗ್ಲೇಬೇಕು, ಇಲ್ಲ ಸ್ಕೂಲ್ ಬಸ್ ಮಿಸ್ ಆಗ್ಬಿಡತ್ತೆ. ಆಮೇಲೆ ಅಲ್ಲಿಂದ ಸ್ಕೂಲಿಗೆ ಹೋದ್ಮೇಲೆ ವಾಪಸ್ ಬಂದ್ಮೇಲೂ ಅಷ್ಟೇ, ಸ್ಕೂಲಿಂದ ವಾಪಸ್ ಬಂದ್ರು, ಮತ್ತೆ ಟ್ಯೂಷನ್ ಹೋದ್ರು, ಮತ್ತೆ ಇನ್ನೊಂದ್ ಕೆಲ್ಸ, ಮತ್ತೆ ಇನ್ನೊಂದು, ಮತ್ತೆ ನಿದ್ದೆ, ಹೀಗೆ ಅವರದ್ದು ಟೋಟಲ್ ಆಗಿ ಇಡೀ ದಿನ ಎಷ್ಟು ಆಕ್ಯುಪೈಡ್ ಇರುತ್ತೆ ಅಂತಂದ್ರೆ, ಮಧ್ಯದಲ್ಲಿ ಒಂದಿಷ್ಟು ಸಮಯ ಏನೂ ಮಾಡ್ದೆ, ಏನನ್ನೂ ಮಾಡ್ದೆ ಆರಾಮಾಗಿ ಸುಮ್ನೆ ಇರೋದು ಅಂತ ಟೈಮೇ ಇಟ್ಟಿರೋದಿಲ್ಲ ನಾವು, ಹೌದಾ ಅಲ್ವಾ? ಹಾಗೆ ನಮಗೂ ದೊಡ್ಡವರಿಗೂ ಏನಾಗ್ಬಿಟ್ಟಿದೆ, ಬೆಳಗಿಂದ ಈಗ ನೀವು ಉದಾಹರಣೆಗೆ ಒಂದ್ ಸಿಂಪಲ್ ಆಗಿ ಹೇಳ್ಬೇಕಂತಂದ್ರೆ ಸ್ನಾನ ಮಾಡೋದು. ಸ್ನಾನ ಮಾಡೋದು ನಿಜವಾಗಿ ಒಂದು ಥೆರಪಿ ಆಯ್ತಾ. ಆಯುರ್ವೇದದ ಪ್ರಕಾರದಲ್ಲಿ ಸ್ನಾನ ಬರೀ ಕ್ಲೀನಿಂಗಿಗೆ ಅಂತ ಅಷ್ಟೇ ಅಲ್ಲ, ಸ್ನಾನ ಅನ್ನೋದು ನಿಮ್ಮಲ್ಲಿನ ನೆಗೆಟಿವಿಟಿಯನ್ನ ತೆಗೆಯೋದಕ್ಕೆ, ನಿಮ್ಮ ಸ್ಟ್ರೆಸ್ ಅನ್ನ ತೆಗೆದು ಹಾಕ್ಲಿಕ್ಕೆ, ನಿಮ್ಮನ್ನ ರೆಜುವಿನೇಟ್ ಫೀಲ್ ಮಾಡ್ಸೋದಕ್ಕೆ ಒಂದು ಥೆರಪಿ. ಆದ್ರೆ ನಿಜ ಹೇಳಿ, ಎಷ್ಟು ಜನ ಸ್ನಾನವನ್ನ ಸಂಪೂರ್ಣ ರಿಲ್ಯಾಕ್ಸ್ ಆಗಿ ಮಾಡ್ತೀರಾ? ಸ್ನಾನ ಮಾಡ್ತಿರ್ತೀರಾ, ಅವಾಗ ನೆಕ್ಸ್ಟ್ ಇನ್ನೇನು ಕೆಲ್ಸ, ಇನ್ನು ಅದೊಂದು ಇಲ್ಲಿ ಒಲೆ ಮೇಲೆ ಅದಿಟ್ಟು ಬಂದಿದ್ದೆ, ಅಷ್ಟು ಮುಗಿಯೋದ್ರೊಳಗೆ ಸ್ನಾನ ಮಾಡಿ ಹೋಗ್ಬೇಕು, ಅಥವಾ ಈ ಸ್ನಾನ ಮುಗಿದ ತಕ್ಷಣ ನೆಕ್ಸ್ಟ್ ಈ ಕೆಲ್ಸ, ಆ ಕೆಲ್ಸ, ಮತ್ತೊಂದ್ ಕೆಲ್ಸ, ಹೌದಾ ಅಲ್ವಾ? ನಿಜಾನ? ಅಂದ್ರೆ ಯಾವುದೇ ಇದೊಂದು ಉದಾಹರಣೆ ಅಷ್ಟೇ, ಸ್ನಾನ ಅಂತ ಅಷ್ಟೇ ಅಲ್ಲ. ಈಗ ಊಟ ಮಾಡ್ತಿದ್ದೀರಾ, ಊಟವನ್ನ ಒಂದು ಯಜ್ಞದ ತರ ಮಾಡಿ ಅಂತ ayurveda ಮತ್ತೆ ಎಲ್ಲ ಸಂಹಿತೆಗಳು ವೇದಗಳು ಕೂಡ ಅದನ್ನೇ ಹೇಳೋದು, ಒಂದು ಯಜ್ಞ, ಇದು ಯಜ್ಞದ ತರ ಊಟ ಮಾಡಿ ಅಂತ. ಎಷ್ಟು ಜನ ಇದು ಊಟಕ್ಕಿಂತ ಮೊದಲಿನ ವಿಷಯ, ಊಟದ ನಂತರದ ವಿಷಯ ನೆನಪೇ ಮಾಡ್ಕೊಳ್ದೆ ಊಟ ಮಾಡ್ತೀರಾ ಹೇಳಿ?
ಇಲ್ವೇ ಇಲ್ಲ. ಒಂದೇ ಇವತ್ತು ಬೆಳಗಿಂದ ಇಲ್ಲಿ ತನಕ ಏನೇನಾಗಿತ್ತು ಮಾತಾಡ್ತಾ ಮಾತಾಡ್ತಾ ಊಟ ಮಾಡ್ಬೇಕು, ಇಲ್ಲ ಉಂಡಾದ್ಮೇಲೆ ಇನ್ನೇನೇನ್ ಕತೆಗಳಿದಾವೆ, ಉಂಡಾದ್ಮೇಲೆ ಇನ್ನೇನೇನ್ ಜವಾಬ್ದಾರಿಗಳಿದಾವೆ ಅದ್ರ ಬಗ್ಗೆ ಮಾತಾಡ್ತಾ ಊಟ ಮಾಡೋದು. ಹೀಗೆ ನಾವು ಯಾವುದೇ ಕೆಲಸವನ್ನ ಆ ಒಂದು ಮಧ್ಯದಲ್ಲಿ ಅದಕ್ಕೆ ಫ್ರೀ ಆಗಿ ಈ ಕೆಲಸವನ್ನಷ್ಟೇ ಮಾಡೋದು ಅಂತ ಮಾಡ್ತಾ ಇಲ್ಲ. ಎಲ್ಲಾ ಕೆಲ್ಸಕ್ಕೂ ಒಂದೊಂದು ಅಟ್ಯಾಚ್ಮೆಂಟ್ ಇದೆ. ಇದು ಮುಗಿದ ತಕ್ಷಣ ಇನ್ನೊಂದು, ಅದು ಮುಗಿದ ತಕ್ಷಣ ಮತ್ತೊಂದು, ಇದು ಮುಗಿದ ತಕ್ಷಣ ಇನ್ನೊಂದು ಅಂತ ಆ ಒಂದು ಕೊಂಡಿಯನ್ನ ಕೊಡ್ತಾ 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 ಹೋಗಿ ಏನಾಗ್ತಾ ಇದೆ, ಅದು ನಮ್ಮಲ್ಲಿ ಮರೆವಿಗೆ ಕಾರಣ ಆಗ್ತಾ ಇದೆ. ಮೂರನೇದಾಗಿ ಬರೋದು, ನಿಮ್ಮ ದೇಹದಲ್ಲಿ ಕೊಲೆಸ್ಟ್ರಾಲ್ ಕಡಿಮೆ ಆದ್ರೂ ನೆನಪಿನ ಶಕ್ತಿ ಹಾಳಾಗತ್ತೆ. ಕೊಲೆಸ್ಟ್ರಾಲ್ ಕೊಬ್ಬು ಹೆಚ್ಚಾಗಬಾರ್ದು ನಿಜ, but at the same time ಕೊಬ್ಬು ಕಡಿಮೆ ಆದ್ರೂ ಕೂಡ ಮರೆಗುಳಿತನ ಬರುತ್ತೆ. ಉದಾಹರಣೆಗೆ ನಿಮ್ಮಲ್ಲಿ ಯಾರಾದ್ರೂ ಕೊಲೆಸ್ಟ್ರಾಲ್ ಮಾತ್ರೆ ತಗೊಳ್ತಾ ಇದ್ದವ್ರಿದ್ರೆ, ಈಗ 5 ವರ್ಷದಿಂದ ತಗೋತಿದ್ದೀನಿ, 10 ವರ್ಷದಿಂದ ತಗೋತಿದ್ದೀನಿ, 20 ವರ್ಷದಿಂದ, ಹೀಗೆ ಎಷ್ಟೋ ವರ್ಷಗಳಿಂದ ಕೊಲೆಸ್ಟ್ರಾಲ್ ಮಾತ್ರೆಯನ್ನ ನಿಯಮಿತವಾಗಿ ನೀವು ತಗೊಳ್ತಾನೆ ಇದ್ದೀರಾ ಅಂತಂದ್ರೆ ಅದು ಕೂಡ ನಿಮ್ಮ ಮರೆಗುಳಿತನಕ್ಕೆ ಕಾರಣ ಆಗಿರಬಹುದು. ಕೊಲೆಸ್ಟ್ರಾಲ್ ನಾರ್ಮಲ್ ಲೆವೆಲ್ಗಿಂತ ಕಮ್ಮಿ ಹೋದ್ರೆ ನಮ್ಮಲ್ಲಿ ಮರೆಗುಳಿತನ ಹೆಚ್ಚಾಗತ್ತೆ. ಹಾಗೆ ಅಂತ ಕೊಲೆಸ್ಟ್ರಾಲ್ ಎಲ್ಲ ಹೇಗೆ ಗೊತ್ತಾ, ಒಮ್ಮೆ ಹೆಚ್ಚಾದ್ರೆ ಅದು ಸರಿಯಾಗ್ಲಿಕ್ಕೆ 1 ತಿಂಗಳು 2 ತಿಂಗಳು ಮ್ಯಾಕ್ಸಿಮಮ್. ಇನ್ನು ತೀರಾ ನಿಮ್ದು 500-600 ಮೇಲ್ ಹೋದ್ರೆ ಒಂದು 3 ತಿಂಗಳ ಬೇಕಾಗ್ಬೋದು ಅಷ್ಟೇ. ಬಿಟ್ರೆ ಅದರ್ವೈಸ್ ಕೊಲೆಸ್ಟ್ರಾಲ್ ಅನ್ನ ಕಮ್ಮಿ ಮಾಡ್ಲಿಕ್ಕೆ ನೀವು ವರ್ಷಾನುಗಟ್ಲೆ ಕಷ್ಟಪಡೋ ಅಗತ್ಯ ಇರೋದಿಲ್ಲ. ಇನ್ನು ನಿಮ್ಮ ದಿನಚರಿನೇ ಅಷ್ಟು ಹಾಳಿದೆ, ನೀವು ದಿನದಲ್ಲಿ ಒಂದು 3/4 ಗಂಟೆನೂ ವ್ಯಾಯಾಮ ಮಾಡೋದಿಲ್ಲ, ಪ್ರತಿನಿತ್ಯ ಈಗ ಬೆಳಗ್ಗೆ ಎದ್ದು ಹಿಂಗ್ ಕೂತು ಕೆಲಸ ಶುರು ಮಾಡಿದ್ರೆ ರಾತ್ರಿ ತನಕ ಅಲ್ಲಾಡೋದಿಲ್ಲ ಅನ್ನೋರಲ್ಲಿ ಅಥವಾ ನಿದ್ದೆಗೆಡೋರಲ್ಲಿ ಇಂಥವ್ರಲ್ಲಿ ತುಂಬಾ ಸಮಯ ಬೇಕಾಗ್ಬೋದು. ಬಿಟ್ರೆ ನೀವು ಹೆಲ್ದಿ ಲೈಫ್ ಸ್ಟೈಲ್ ಅಲ್ಲಿ ಇದ್ದೀರಾ, ಹೆಲ್ದಿ ಈಟಿಂಗ್ ಅನ್ನ ಮಾಡ್ತಿದ್ದೀರಾ, ನಿಮ್ಮ ದಿನಚರಿಯಲ್ಲಿ ಆಕ್ಟಿವ್ ಆಗಿರ್ತೀರಾ, ಓಡಾಡ್ಕೊಂಡು ಕೆಲಸ ಮಾಡ್ಕೊಂಡು ವ್ಯಾಯಾಮ ಮಾಡ್ಕೊಂಡು, ಈ ರೀತಿ ಇರೋರಿಗೆಲ್ಲ ಕೊಲೆಸ್ಟ್ರಾಲ್ ಮ್ಯಾಕ್ಸಿಮಮ್ ಒಂದ್ 2ರಿಂದ 3 ತಿಂಗಳಲ್ಲಿ ರಿವರ್ಸ್ ಆಗೇ ಆಗತ್ತೆ. ಆಗಿಲ್ಲ ಅಂತಂದ್ರೆ ನೀವು ಪ್ರಯತ್ನ ಮಾಡ್ತಾ ಇರೋ ರೀತಿ ತಪ್ಪಿದೆ ಅಂತ ಅರ್ಥ, ಗೊತ್ತಾಯ್ತಾ? ಸೊ ಹೀಗೆ ನಮ್ಮ ದೇಹದಲ್ಲಿ ಕೊಲೆಸ್ಟ್ರಾಲ್ ಕಮ್ಮಿ ಆದಾಗ ಕ್ರಿಯೇಟಿವಿಟಿಗೆ ಮತ್ತೆ ಒಂದ್ ಸ್ವಲ್ಪ ಕಂಪ್ಲೀಟ್ ರಿಲ್ಯಾಕ್ಸೇಷನ್ಗೆ ನಾವು ಸಮಯ ಇಟ್ಕೊಳ್ಳದೆ ಇದ್ದಾಗ, ಹಾಗೆ ನಿಮ್ಮ ಜೀರ್ಣಕ್ರಿಯೆ ಸರಿ ಇಲ್ಲದೆ ಇದ್ದಾಗ, ಈ 3 ವಿಷಯಗಳು ಕೂಡ ನಿಮ್ಮ ಮರೆವನ್ನ ಹೆಚ್ಚಿಸುತ್ತೆ. ಸೊ ಹಾಗಾದ್ರೆ ಮಕ್ಕಳಲ್ಲಿ ವಿಶೇಷವಾಗಿ ಈಗಂತೂ ಎಕ್ಸಾಮ್ಸ್ ಎಲ್ಲ ಹತ್ರ ಬರ್ತಿದೆ, ಏನ್ ಮಾಡೋದು, ಹೇಗೆ ಆ ನೆನಪಿನ ಶಕ್ತಿಯನ್ನ ಹೆಚ್ಚಿಸೋದು ಅನ್ನೋದೆಲ್ಲ ಪ್ರಶ್ನೆ ಬಂದ್ರೆ, ಈಗ ನೀವು ಬ್ರಾಹ್ಮಿ ರಸಾಯನ ಅಂತೂ ನೋಡೇ ಇದ್ದೀರಾ, ನಾನು ಯಾವಾಗ್ಲೂ ಹೇಳ್ತಿರ್ತೀನಿ, ಬ್ರಾಹ್ಮಿ ತೈಲವನ್ನ ನೆತ್ತಿಗೆ ಹಚ್ಚಿ, ಬ್ರಾಹ್ಮಿ ರಸಾಯನ ಒಂದೊಂದು ಟೀ ಸ್ಪೂನ್ ತಗೊಳ್ಳಿ, ಎಲ್ರೂ ಕೂಡ, ದೊಡ್ಡವರಾದ್ರೂ ಬಂತು ಚಿಕ್ಕವರಾದ್ರೂ ಬಂತು, ಅದನ್ನ ನೀವು ಪ್ರತಿನಿತ್ಯ ಸೇವನೆ ಮಾಡೋದ್ರಿಂದ ನೆನಪಿನ ಶಕ್ತಿಯನ್ನ ಹೆಚ್ಚಿಸ್ಬೋದು ಅಂತ. ಹೇಗೆ ಹೆಚ್ಚಿಸ್ಬೋದು, ಹೇಗೆ ಅಂತಂದ್ರೆ ಇದು ನಿಮ್ಮ ನರಮಂಡಲಕ್ಕೆ ಹೋಗ್ತಾ ಇರುವಂತಹ ಪೌಷ್ಟಿಕಾಂಶವನ್ನ ಹೆಚ್ಚಿಸುತ್ತೆ.
ಯಾವುದಕ್ಕೆ ಆದ್ರೂನು ನೀವು ಯಾವ್ದ ಒಂದು ಈಗ ಮನೆಯಲ್ಲಿರೋ ಹಸುಗಳಾಗಿರ್ಬಹುದು, ಗಿಡಗಳಾಗಿರ್ಬಹುದು, ಎಲ್ಲದಕ್ಕೂ ನೀವು ಯಾವ್ದಕ್ಕೆ ಪೌಷ್ಟಿಕಾಂಶ ಹೆಚ್ಚು ಕೊಡ್ತೀರಾ ಅದು ಹೆಚ್ಚಿಗೆ ಬೆಳೆಯುತ್ತೆ ಅಲ್ವಾ? ಹಾಗೆ ನಿಮ್ಮ ನರಮಂಡಲಕ್ಕೆ ಹೆಚ್ಚಿನ ಪೌಷ್ಟಿಕಾಂಶವನ್ನ ನೀಡುವ ಕೆಲಸವನ್ನ ಈ ಬ್ರಾಹ್ಮಿ ಮಾಡುತ್ತೆ. ಇದರಿಂದ ನಿಮ್ಗೆ ನೆನಪಿನ ಶಕ್ತಿನ ಹೆಚ್ಚಿಸ್ಕೊಳ್ಳಿಕ್ಕೆ ಈಸಿ ಆಗತ್ತೆ. ಇನ್ನೊಂದು ಸಿಂಪಲ್ ಉಪಾಯ ಅಂದ್ರೆ ಮನೆಯಲ್ಲೇ ನೀವು ಮಾಡ್ಬೋದಾದದ್ದು ಭ್ರಮರಿ ಪ್ರಾಣಾಯಾಮ. ಭ್ರಮರಿ ಪ್ರಾಣಾಯಾಮದಲ್ಲಿ ಆಳವಾಗಿ ಉಸಿರನ್ನ ತಗೊಳ್ಳೋದು, ಉಸಿರನ್ನ ಹೊರ ಹಾಕುವಾಗ ಇದೆಲ್ಲ ಇಟ್ಟು ಮಾಡ್ಬೇಕಂತಿಲ್ಲ, ಜಸ್ಟ್ ಆರಾಮ ಕೂತಲ್ಲಿನೇ ಈ ತರ ಮಕಾರದ ಉಚ್ಚಾರವನ್ನ ಮಾಡೋದು. ಸೊ ನೀವು ರೆಗ್ಯುಲರ್ ಆಗಿ ದಿವ್ಸಕ್ಕೊಂದು 21 ಬಾರಿ ಆದ್ರೂ ಆಳವಾಗಿ ಉಸಿರನ್ನ ಒಳ ತೆಗೆದುಕೊಂಡು ಉಸಿರನ್ನ ಹೊರ ಹಾಕುವಾಗ ಮಕಾರವನ್ನ ಉಚ್ಚಾರ ಮಾಡ್ತಾ ಬಂದ್ರೆ ಅದು ಕೂಡ ನಿಮ್ಮ ಫೋಕಸ್ ಅನ್ನ, ಏಕಾಗ್ರತೆಯನ್ನ, ನೆನಪಿನ ಶಕ್ತಿಯನ್ನ ಹೆಚ್ಚಿಸ್ಲಿಕ್ಕೆ ಸಹಾಯ ಆಗುತ್ತೆ. ಇದು ನೀವು ಮಕ್ಕಳಿಗೂ ಆರಾಮಾಗಿ ಮಾಡಿಸ್ಬೋದು. ಹೀಗೆಲ್ಲ ಕೂಡ್ಸಿ ಮಾಡಿಸೋದು ಕಷ್ಟ ಆಗ್ಬೋದು, ಅವ್ರು ಹಿಡ್ಕೊಳ್ಳಲ್ಲ. ಬಟ್ ಅಟ್ಲೀಸ್ಟ್ ಕೂತ್ಕೊಂಡು ಮಕಾರವನ್ನ ಉಚ್ಚಾರ ಮಾಡಿಸೋದು ಆರಾಮಾಗಿ ಮಾಡ್ಬೋದು. ಇದನ್ನ ಪ್ರತಿನಿತ್ಯ ನೀವು ಮಾಡಿಸ್ಬೇಕು. ಅಷ್ಟೇ ಅಲ್ಲದೆ ಮಕ್ಕಳಿಗೆ ಪ್ರತಿನಿತ್ಯ ಒಂದ್ ಸ್ವಲ್ಪ ಸಮಯ ಏನೂ ಇಲ್ಲದೆ ಫ್ರೀ ಇರೋದು ಅಂತ ಒಂದ್ ಅರ್ಧ ಗಂಟೆ ಆದ್ರೂ ನೀವು ಟೈಮ್ ಇಡ್ಬೇಕು. ಆವಾಗ ಅವರ ಏಕಾಗ್ರತೆ, ನೆನಪಿನ ಶಕ್ತಿ ಜಾಸ್ತಿ ಆಗತ್ತೆ. ಅಂದ್ರೆ ಆ ಏನೂ ಇಲ್ಲದಿರೋ ಸಮಯ ಅಂದ್ರೆ ಅದ್ ಮೊಬೈಲ್ ನೋಡೋ ಸಮಯ ಅಲ್ಲ ಮಕ್ಕಳೇ. ಮತ್ತೆ ಹೇಳೋದಲ್ಲ, ಡಾಕ್ಟ್ರ್ ಹೇಳಿದಾರಲ್ಲ ಏನ್ ಕೆಲ್ಸ ಹೇಳ್ಬೇಡಮ್ಮ, ಏನೂ ಇಲ್ಲದೆ ಇರೋ ಸಮಯ ಕೊಡು ಅಂತ ಹೇಳಿದಾರೆ ಅಂತ ಹೇಳಿ ಮೊಬೈಲ್ ಹಿಡ್ಕೊಂಡು ಕೂತ್ಕೊಳ್ಳೋದು.
ಅವ್ರು ಅದು ಮಾಡದೆ ಅದೇ ಮಾಡುದು.
ಅಲ್ಲ, ಈ ಹೇಗೆ ಓದುದು ಬರೆಯೋದು ಎಲ್ಲ ಒಂದೊಂದ್ ಕೆಲ್ಸನ, ಮೊಬೈಲ್ ನೋಡೋದು ಒಂದ್ ಕೆಲ್ಸ. ಅದು ಇಡೀ ದಿನದಲ್ಲಿ ನೀವು ಒಂದ್ ಅರ್ಧ ಗಂಟೆ ಟೈಮ್ ಅದಕ್ಕೆ ಇಟ್ಕೊಳ್ಳಿ. ಅದು ಏನು ಮಾಡದಿರೋ ಸಮಯ ಅಲ್ಲ. ಏನು ಮಾಡದಿರೋ ಸಮಯ ಅಂತಂದ್ರೆ ಹೇಗೆ ಅಂದ್ರೆ, ಅಲ್ಲಿ ನೀವು ಮೊಬೈಲ್ ನೋಡ್ತಾ ಇರಬಾರ್ದು, ಟಿವಿ ನೋಡ್ತಾ ಇರಬಾರ್ದು, ಯಾವ್ದು ಈಗ ಹೋಮ್ವರ್ಕ್ ಮಾಡ್ಬೇಕು, ಟ್ಯೂಷನ್ ಏನು ಆ ಕೆಲ್ಸ ಇರಬಾರ್ದು. ಫ್ರೀ ಆಗಿ ನಿಮಗ್ ಚಿತ್ರ ಬಿಡ್ಸೋಣ ಅಂತ ಅನ್ಸಿದ್ರೆ ಬಿಡ್ಸೋದು, ಅದು ಬಿಡಿಸ್ಬೇಕು ಅಂತ ಬಿಡ್ಸೋದಲ್ಲ. ಓ ಹೋಮ್ವರ್ಕ್ ಇದೆ, ಅಸೈನ್ಮೆಂಟ್ ಇದೆ, ಪ್ರಾಜೆಕ್ಟ್ ಕಂಪ್ಲೀಟ್ ಮಾಡ್ಬೇಕು ಅಂತ ಚಿತ್ರ ಬಿಡ್ಸೋದಲ್ಲ. ನಿಮಗ್ ಅನಿಸಿದ್ರೆ ನೀವು ಮಾಡೋದು, ಇಲ್ಲ ಸುಮ್ನೆ ಒಂದು ವಾಕ್ ಹೋಗ್ಬೇಕನ್ಸಿದ್ರೆ ವಾಕ್ ಹೋಗೋದು, ಏನೂ ಇಲ್ದೆ ಪ್ರಕೃತಿನ ನೋಡ್ತಾ ಕೂತ್ಕೋಬೇಕನ್ಸಿದ್ರೆ ಅದನ್ ಮಾಡೋದು. ಹೀಗೆ ಅಲ್ಲಿ ಏನೂ ಮಾಡದೆ ಇರೋದು ಅಂತಂದ್ರೆ ಮೊಬೈಲು ಟಿವಿಯನ್ನು ನೋಡದೆ ಇರೋದು. ಈಗಿನ ಮಕ್ಳು ಜೋರ್ ಇರ್ತಾರಿಲ್ಲ ಆದ್ರೆ ಆಮೇಲೆ ನಿಮ್ಮನ್ನೇ ಬ್ಲಾಕ್ ಮೇಲ್ ಮಾಡ್ತಾರೆ ಮನೆಗೆ ಹೋಗಿ, ಸುಮ್ನೆ ಮೊಬೈಲ್ ನೋಡ್ಕೊಂಡು.
ನಮಗೆ ಆಗಿದೆ. ಫ್ರೀ ಅಂದ್ರೆ ಮೊಬೈಲ್.
ಹೇಳಿದ್ರಲ್ಲ ಡಾಕ್ಟರ್ ಹೇಳಿದ್ರಲ್ಲ, ಅದು ಮೊಬೈಲ್ ನೋಡೋದು ಒಂದ್ ಕೆಲ್ಸ ಮಕ್ಳೇ, ಆಯ್ತಾ? ಆ ಕೆಲ್ಸ ಮಾಡಿ ಎಷ್ಟು ಇಡೀ ದಿವ್ಸದಲ್ಲಿ ಎಷ್ಟೊತ್ತು ನೋಡ್ಬೋದು? ಅರ್ಧ ಗಂಟೆ ಅಂದ್ರೆ ಎಷ್ಟ್ ನಿಮಿಷ? 30 ಮಿನಿಟ್ಸ್ ಅಷ್ಟೇ. 24 ಗಂಟೆಯಲ್ಲಿ ನೋಡ್ಬೋದು. ಬಾಕಿ ಸಮಯದಲ್ಲಿ ಒಂದ್ ಅಟ್ಲೀಸ್ಟ್ ಇನ್ನೊಂದು 30 ಮಿನಿಟ್ಸ್ ಮೊಬೈಲ್ ಇಲ್ಲ, ಟಿವಿ ಇಲ್ಲ, ಹೋಮ್ವರ್ಕ್ ಇಲ್ಲ, ಏನೂ ಇಲ್ಲದೆ ಇದ್ದಾಗ ನಿಮ್ಗೆ ಏನ್ ಮಾಡೋದು ಇಷ್ಟ ಅಂತ ಹುಡುಕ್ಬೇಕು. ಅದು ಆ ಮಕ್ಕಳ ಕ್ರಿಯೇಟಿವಿಟಿಯನ್ನ ಕೊಡುತ್ತೆ. ಮತ್ತೆ ನೋಡಿ, ಇವತ್ತಿನ ಈ ಕಾಲಮಾನದಲ್ಲಿ ಈಗ ನೀವೆಲ್ಲ ಚಿಕ್ಕವರಿದ್ದಾಗ ಇದ್ದಂತೆ ನೌಕರಿಯನ್ನ ಹುಡುಕೋದು, ಬೇರೆ ಕಡೆಯಲ್ಲಿ ಹೋಗಿ ನೌಕರಿ ಮಾಡುವಂತ ಪದ್ಧತಿ ಇನ್ನೂ ಹೋಯ್ತು ಅದು. ಇನ್ನೇನಿದ್ರು ಎಲ್ಲ ಬಿಸ್ನೆಸ್ ಐಡಿಯಾ ಸ್ಟಾರ್ಟ್ ಆಗೋದು, ಸ್ಟಾರ್ಟ್ಅಪ್ಸ್ಗಳು ಬರೋದು, ಈ ತರದ್ ಬರ್ತದೆ. ಸೊ ಅದೆಲ್ಲ ಆಗ್ಬೇಕಂತಂದ್ರೆ ನಮ್ಮಲ್ಲಿ ತುಂಬಾ ಕ್ರಿಯೇಟಿವಿಟಿ ಇರ್ಬೇಕು. ಈಗ ಬೇರೆ ಯಾರ್ದೋ ಒಂದು ಅಂಡರಲ್ಲಿ ನಾನು ನೌಕರಿ ಮಾಡ್ಲಿಕ್ಕೆ ಒಂದಿಷ್ಟು ಸಿಸ್ಟಮ್ ಗೊತ್ತಿದ್ರೆ ಸಾಕು, ಅದನ್ನೇ ದಿನ ದಿನ ಮಾಡ್ತಾ ಇರೋದಲ್ವಾ. ಹೊಸ ಸ್ಕಿಲ್ ನನ್ಗೆ ಇಲ್ದಿದ್ರು ನಡೆದ್ ಬಿಡುತ್ತೆ. ಆದ್ರೆ ಇವಾಗಿನ ಕಾಲಮಾನ ಹೇಗಿದೆ ಅಂತಂದ್ರೆ, ಯಾರೂ ಕೂಡ ಯಾವುದೇ ಕಂಪನಿ ಅಥವಾ ನಿಮ್ಗೆ ಕೆಲಸ ಕೊಡ್ಬೇಕಂದಾಗ ಅವರು ನಿಮ್ಮ ಮಾರ್ಕ್ಸ್ ಕಾರ್ಡ್ ಅನ್ನ ನೋಡಿ ಕೊಡ್ತಾ ಇಲ್ಲ, ನೀವ್ ಎಷ್ಟು ಸ್ಕಾಲರ್ ಇದ್ದೀರಾ, ಎಷ್ಟು ರ್ಯಾಂಕ್ ಬಂದಿದ್ದೀರಾ ನೋಡ್ತಾ ಇಲ್ಲ. ಅವ್ರು ನೋಡೋದೇನು, ನಿಮ್ಮಲ್ಲಿ ಸ್ಕಿಲ್ ಎಷ್ಟಿದೆ, ಹೊಸತನ್ನ ಕಲಿಯುವ ಸಾಮರ್ಥ್ಯ ನಿಮ್ಮಲ್ಲಿ ಎಷ್ಟಿದೆ, ಹೊಸ ಒಂದು ವಾತಾವರಣಕ್ಕೆ ನೀವು ಎಷ್ಟು ಬೇಗ ಅಡ್ಜಸ್ಟ್ ಆಗ್ತೀರಾ, ಸ್ಟ್ರೆಸ್ಫುಲ್ ಸಿಚುವೇಶನ್ ಬಂದಾಗ ನೀವೆಷ್ಟು ಕಾಮ್ ಆಗಿ ಶಾಂತವಾಗಿರ್ತೀರಾ, ಇದನ್ನ ನೋಡಿ ನಿಮ್ಮ ಮಕ್ಕಳಿಗೆ ಮುಂದೆ ಕೆಲಸ ಸಿಗೋದು. ಇನ್ ಮುಂದೆ ಅವರು ಜೀವನದಲ್ಲಿ ಬೆಳವಣಿಗೆ ಆಗಿ ಗ್ರೋತ್ ಆಗ್ಬೇಕು, ಒಳ್ಳೊಳ್ಳೆ ಹುದ್ದೆಯನ್ನ ಪಡ್ಕೊಳ್ಬೇಕಂದಾಗ ಬರೀ ಮಾರ್ಕ್ಸ್ ಅಥವಾ ಬರೀ ರ್ಯಾಂಕ್ ಅನ್ನೋದು ಅವರಿಗೆ ಸಾಕಾಗೋದಿಲ್ಲ. ಅವರು ಸ್ಕಿಲ್ ಡೆವಲಪ್ಮೆಂಟ್ ಮಾಡ್ಕೋಬೇಕು. ಅವರಲ್ಲಿ ಆ ಒಂದು ಎಲ್ಲದರಲ್ಲೂ ಯಾವ ಕೆಲಸ ಕೊಟ್ಟರು ಮಾಡ್ತೀನಿ ಅನ್ನುವಂಥ ಗುಣ ಅವರಲ್ಲಿ ಬರ್ಬೇಕು. ಅದು ಬರೋದು ಯಾವಾಗ? ನೀವ್ ಇಡೀ ದಿನ ಅವ್ರನ್ನ ಶಾಲೆ ಟ್ಯೂಷನ್, ಶಾಲೆ ಟ್ಯೂಷನ್ ಬಿಟ್ರೆ ಮೊಬೈಲ್, ಇದು ಮೂರಲ್ಲೇ ಅವ್ರು ಎಂಗೇಜ್ ಆಗಿದ್ರೆ ಬೇರೆ ಸ್ಕಿಲ್ ಡೆವಲಪ್ ಆಗೋದು ಯಾವಾಗ ಆಗ್ಬೇಕು ಅಂತಂದ್ರೆ, ನೀವು ಅವರನ್ನ ಒಂದಿಷ್ಟು ಹೊತ್ತು ಖಾಲಿ ಸಮಯ ಬಿಟ್ಟು ಆ ಸಮಯದಲ್ಲಿ ಅವರು ಪೇಂಟಿಂಗ್ ಅನ್ನ ಎಂಜಾಯ್ ಮಾಡ್ತಾರೋ, ಡ್ರಾಯಿಂಗ್ ಎಂಜಾಯ್ ಮಾಡ್ತಾರೋ, ವಾಕಿಂಗ್, ರನ್ನಿಂಗ್ ಅಥವಾ ಆಟ ಆಡೋದು, ಅವ್ರಿಗೆ ಯಾವ್ದು ಇಷ್ಟ ಅನ್ನೋದನ್ನ ನೋಡ್ಬೇಕು. ಆ ಇಷ್ಟವನ್ನ ಕಂಡುಕೊಂಡು ಅದ್ರಲ್ಲಿ ಅವರಿಗೆ ಸ್ವಲ್ಪ ಟ್ರೈನಿಂಗ್ ಅನ್ನು ಕೊಡ್ತಾ ಬಂದ್ರೆ ಖಂಡಿತ ಅವರು ತುಂಬಾ ಒಳ್ಳೆ ರೀತಿಯಲ್ಲಿ ಬೆಳವಣಿಗೆಯನ್ನ ಹೊಂದ್ತಾರೆ. ನಮ್ಮ ಮೆಮೊರಿ ಸೆಲ್ಸ್ ಅಂತ ಹೇಳೋದಾದ್ರೆ ನೆನಪಿನ ಶಕ್ತಿಗೆ ಬೇಕಾಗುವಂತಹ ಜೀವಕೋಶಗಳಲ್ಲಿ ನ್ಯೂರಾನ್ ಸೆಲ್ಸ್ಗಳು ಆಕ್ಟಿವ್ ಆಗ್ಬೇಕಂದಾಗ ಅದಕ್ಕೆ ಒಂದಿಷ್ಟು ಹೊತ್ತು ಬ್ರೀದಿಂಗ್ ಸ್ಪೇಸ್ ಬೇಕು. ಈಗ ನೀವು ಆಳವಾದ ಪ್ರಾಣಾಯಾಮವನ್ನ ಮಾಡಿಸಿದ್ರೆ ಮಕ್ಕಳಲ್ಲಿ ನೆನಪಿನ ಶಕ್ತಿ ಹೆಚ್ಚಾಗತ್ತೆ, ಭ್ರಮರಿಯನ್ನ ಮಾಡಿಸಿದ್ರೆ ನೆನಪಿನ ಶಕ್ತಿ ಹೆಚ್ಚಾಗತ್ತೆ. ಹಾಗೆ ಮಕ್ಕಳು ಫುಲ್ ಮೈ ಬೆವರುವಷ್ಟು ಸುಸ್ತಾಗುವಷ್ಟು ಜಿಗಿದು ಕುಣಿದು ಆಟ ಆಡಿದ್ರು ನೆನಪಿನ ಶಕ್ತಿ ಹೆಚ್ಚಾಗತ್ತೆ. ಈಗಿನ ಮಕ್ಕಳಲ್ಲಿ ಮುಖ್ಯವಾಗಿ ಬರ್ತಾ ಇರೋ ಕೊರತೆಗೆ ಇದು ಒಂದು ಕಾರಣ. ಯಾಕಂದ್ರೆ ಮಕ್ಕಳಿಗೆ ಒಂದನೇದಾಗಿ ಶಾಲೆಲಾಗ್ಲಿ ಮನೆಯಲ್ಲಾಗ್ಲಿ ಆಟದ ಸಮಯ ಅಂತ ಬಿಡ್ತಾ ಇಲ್ಲ ಒಂದು, ಬಿಟ್ರು ಈ ಮಕ್ಕಳು ಆಟ ಆಡ್ತಿಲ್ಲ, ಎರಡನೇ ಪ್ರಾಬ್ಲಮ್. ಬಿಟ್ರುನು ಕುತ್ಕೊಂಡ್ ಟಿವಿನೇ ನೋಡ್ತಾರೆ ಅಥವಾ ಕುತ್ಕೊಂಡವ್ರು
ಕ್ಲಾಸಲ್ಲೇ ಕೊಡೋದು.
ಹೌದು ಇದನ್ನೇ ಮಾಡೋದು, ಅವ್ರು ಟಿವಿನೇ ನೋಡೋದು ಇಲ್ಲ ಫೋನ್ ನೋಡೋದು.
ಹೋಮ್ವರ್ಕ್ ಮಾಡೋದು ಇಲ್ಲ.
ಹಾಗಾಗಿ ಏನಾಗ್ತಿದೆ ಅಂತಂದ್ರೆ ಈಗಿನ ಕಾಲಮಾನದಲ್ಲಿ ನೆನಪಿನ ಶಕ್ತಿ ಅನ್ನುವಂಥದ್ದು ತುಂಬಾ ದೊಡ್ಡ ಒಂದು ಸಮಸ್ಯೆಪ್ಪ, ಹೆಂಗೆ ನೆನಪಿನ ಶಕ್ತಿ ಸರಿ ಮಾಡ್ಕೊಳ್ಳೋದು ಅಂತ. ಹಾಗೆ ಇನ್ನು ದೊಡ್ಡವರಲ್ಲಿ ಮಾತಾಡೋದಾದ್ರೆ ಕೆಲವೊಂದಿಷ್ಟು ಹಾರ್ಮೋನಲ್ ವೇರಿಯೇಷನ್ಸ್, ಹಾರ್ಮೋನ್ಸ್ ಅಲ್ಲಿ ಏರುಪೇರಾದಾಗ ಕೂಡ ನೆನಪಿನ ಶಕ್ತಿ, ಅಂದ್ರೆ ಯಾರ್ಯಾರಲ್ಲಿ ಥೈರಾಯ್ಡ್ ಅಂಶ ಏರುಪೇರಾಗತ್ತಲ್ವಾ, ಥೈರಾಯ್ಡ್ ಅಂಶ ಹೆಚ್ಚು ಕಡಿಮೆ ಆದ್ರೂ ನೆನಪಿನ ಶಕ್ತಿಯಲ್ಲಿ ವ್ಯತ್ಯಾಸ ಆಗತ್ತೆ. ಶುಗರ್ ಪೇಷಂಟ್ಸ್ ಅಲ್ಲಿ ಯಾರು ಡಯಾಬಿಟಿಕ್ ಇದ್ದಾರೆ ಅವರಲ್ಲಿ ಕೂಡ ಮರೆಗುಳಿತನ ಬರುವಂತ ಸಾಧ್ಯತೆ ಇರುತ್ತೆ. ನಿಮ್ಮ ಶುಗರ್ ಮಿತಿ ಮೀರಿ ಹೋದ್ರೆ, ನಿಮ್ಗೆ ಅದು ಹತೋಟಿ ಮೀರಿ ಶುಗರ್ ಜಾಸ್ತಿ ಆಗ್ತಾ ಇದ್ರೆ ಅವರಲ್ಲಿ ಕೂಡ ಮರೆಗುಳಿತನ ಜಾಸ್ತಿ ಆಗುವಂಥದ್ದು ಇರುತ್ತೆ. ಸೊ ಮುಖ್ಯವಾಗಿ ಹೇಳೋದಾದ್ರೆ ನಿಮ್ಮ ಆಹಾರ ಎಷ್ಟು ನೀವು ಸಾತ್ವಿಕವಾಗಿ ಇಟ್ಕೋತಾ ಹೋಗ್ತೀರೋ, ನಿಮ್ಮ ಜೀರ್ಣಕ್ರಿಯೆ ಎಷ್ಟು ಸುಲಭವಾಗಿರುತ್ತೋ ಅಷ್ಟು ನಿಮ್ಮ ನೆನಪಿನ ಶಕ್ತಿ ಜಾಸ್ತಿ. ಈಗ ನೋಡಿ, ಹಳೆ ಕಾಲದಲ್ಲೆಲ್ಲ ಈ ಒಂದು ವರ್ಣ ಪದ್ಧತಿ ಅಂತ ಇತ್ತು. ಬ್ರಾಹ್ಮಣರಿಗೆ ಅಂತ ಒಂದು ಊಟ, ಈಗ್ಲೂ ಅಷ್ಟೇ ಬ್ರಾಹ್ಮಣರ ಊಟ ಅಂತ ಕೆಲವೊಂದು ಹೋಟೆಲಿಗೆಲ್ಲ ಬೋರ್ಡ್ ಹಾಕಿರ್ತಾರಲ್ವಾ. ಯಾಕೆ ಗೊತ್ತಾ? ಬ್ರಾಹ್ಮಣರ ಊಟ ಅಂತಂದ್ರೆ ಯಾರು ಬ್ರಹ್ಮವಿದ್ಯೆಯನ್ನ ಬಯಸ್ತಾರೋ ಅವರಿಗೆ, ಅಥವಾ ಬ್ರಹ್ಮವಿದ್ಯೆಯನ್ನ ಬಯಸುವವರಿಗೆ ಅನುಕೂಲಕರವಾದಂತಹ ಆಹಾರ ಅಂತ. ಹಾಗ್ ನೋಡಕ್ ಹೋದ್ರೆ ಈಗ ಯಾರ್ಯಾರು ವಿದ್ಯಾಭ್ಯಾಸವನ್ನ ಮಾಡ್ಬೇಕಂತಿದ್ದಾರೆ ಅಥವಾ ಯಾರಿಗೆ ನೆನಪಿನ ಶಕ್ತಿ ಹೆಚ್ಚಾಗ್ಬೇಕಂತಿದೆ ಅವರೆಲ್ಲರೂ ಈ ಸಾತ್ವಿಕ ಊಟವನ್ನ ಮಾಡ್ಬೇಕು. ಆಗ ಅವ್ರಿಗೇನಾಗತ್ತೆ, ಅದನ್ನ ನೆನಪಿಟ್ಕೊಳ್ಳಿಕ್ಕೆ, ನೆನಪಿನ ಶಕ್ತಿಯನ್ನು ಹೆಚ್ಚು ಮಾಡ್ಕೊಳ್ಳಿಕ್ಕೆ ಸಹಾಯ ಆಗೋದು. ಇನ್ನು ಈ ಮಸಾಲೆ ಪದಾರ್ಥಗಳು ಮನೆಯಲ್ಲಿ ತಂದೆ ತಾಯಿಯರೇ ತುಂಬಾ ಇಷ್ಟಪಟ್ಟು ತಿಂತೀರಾ, ಜಾಸ್ತಿ ಎಲ್ಲದಕ್ಕೂ ಈರುಳ್ಳಿ ಹಾಕೋದು, ಎಲ್ಲದಕ್ಕೂ ಮಸಾಲೆ ಹಾಕೋದು, ಗರಂ ಮಸಾಲೆ ಹಾಕೋದು, ರುಚಿ ಆಗ್ಲಿ ರುಚಿ ಆಗ್ಲಿ ಅಂತ. ನೀವ್ ಎಷ್ಟು ಗರಂ ಮಸಾಲೆ ಹಾಕಿದ್ರು ಅಂಗಡಿಯಲ್ಲಿ ಸಿಗುವಂತಹ ಟೇಸ್ಟಿಂಗ್ ಪೌಡರ್ ಮಿಕ್ಸ್ ಮಾಡಿದಂತಹ ಕೆಮಿಕಲ್ಸ್ ಅನ್ನ ಹಾಕಿದಂತಹ ಆ ಫುಡ್ ನ ಎದುರು ನಿಮ್ಮ ಫುಡ್ ಇಷ್ಟ ಆಗೋದಿಲ್ಲ. ಇನ್ಫ್ಯಾಕ್ಟ್ ಈ ತರ ಗರಂ ಮಸಾಲೆ ಹಾಗೂ ಜಾಸ್ತಿ ಮಸಾಲೆಯುಕ್ತ ಆಹಾರ ಮಕ್ಕಳು ದಿನಾ ತಿಂತ ಹೋದ್ರೆ ಅವರಲ್ಲಿ ರಜೋಗುಣ ಜಾಸ್ತಿ. ರಜೋಗುಣ ಅಂತಂದ್ರೆ ಕೋಪ. ನೋಡಿ ನಿಮ್ ಮಕ್ಳಿಗೆ ಎಷ್ಟು ಕೋಪ ಬರುತ್ತೆ ಅಂತ. ನೀವೆಲ್ಲ ನಿಮ್ ತಂದೆ ತಾಯಿಯರಿಗೆ ಇಷ್ಟು ಎದುರುತ್ರ ಕೊಡ್ತಿದ್ರ ನಿಮ್ಮ ಕಾಲದಲ್ಲಿ? ಇಲ್ಲ ತಾನೆ. ಬಟ್ ಈಗಿನ ಮಕ್ಕಳು, ನಿಮ್ಮ ಮಕ್ಕಳು, ಮೊಮ್ಮಕ್ಕಳು ಅಥವಾ ಆಚೆ ಈಚೆ ಮನೆ ಮಕ್ಕಳು, ಒಮ್ಮೆ ನೆನ್ಪು ಮಾಡ್ಕೊಳ್ಳಿ ಹೇಗೆ ಈಗಿನ ಮಕ್ಕಳಲ್ಲಿ ಅಗ್ರೆಷನ್ ಇದೆ. ಒಂದ್ಸತಿ ಅವ್ರ ಇಷ್ಟದ ಕಾರ್ಟೂನ್ ನೋಡುವಾಗ ಫೋನ್ ಕಸ್ಕೊಂಡ್ ನೋಡಿ ಹೆಂಗಾಗುತ್ತೆ, ಒಳ್ಳೆ ಯಾರೋ ಮೈ ಮೇಲೆ ಬಂದಿದಾರೇನೋ ಅಂತ ಅನಿಸ್ಬೇಕು ಆ ಮಕ್ಕಳಿಗೆ. ಆ ತರದಲ್ಲಿ ಆ ನಾಗವಲ್ಲಿ ಸಿನಿಮಾದಲ್ಲಿ ಕೇಳ್ತಾಳಲ್ಲ, ನಾನಾ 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 ಅಂತ ಅಲ್ವಾ? ಈ ಮಕ್ಕಳು ಹಾಗೆ ಮಾಡಲ್ವಾ ನೀವು ಅಪ್ಪ ಅಮ್ಮನಿಗೆ? ಅಪ್ಪ ಅಮ್ಮ ಹೇಳ್ಬೇಕು ಹೌದಲ್ವಾ? ಮಕ್ಕಳು ಹಾಗೆ ಮಾಡ್ತಾರಲ್ವಾ? ಅವರಿಷ್ಟ ಅಂದ್ರೆ ಅವರಲ್ಲಿ ಆದ್ರೆ ಆ ಅಗ್ರೆಷನ್ ಹೆಚ್ಚಾಗೋದಕ್ಕೆ ಅವರು ಕಾರಣ ಅಲ್ಲ, ನೀವು ಕೊಡುವಂತ ಆಹಾರ ಕಾರಣ. ನಿಮ್ಮ ಆಹಾರದಲ್ಲಿ ಅತ್ಯಂತ ಜಾಸ್ತಿ ಮಸಾಲೆ ಪದಾರ್ಥಗಳನ್ನ, ತುಂಬಾ ಖಾರ, ಉಪ್ಪು, ಹುಳಿ, ಗರಂ ಮಸಾಲೆ ಪದಾರ್ಥಗಳನ್ನ, ಈರುಳ್ಳಿಯನ್ನ, ಬೆಳ್ಳುಳ್ಳಿಯನ್ನ ಇಂಥದನ್ನ ಹೆಚ್ಚಿಗೆ ಪ್ರಮಾಣದಲ್ಲಿ ನೀವು ಕೊಡ್ತಾ ಹೋದ್ರೆ ಆ ಮಕ್ಕಳಲ್ಲಿ ರಜೋಗುಣ, ರಾಜಸಿಕ ಗುಣ ಹೆಚ್ಚಾಗತ್ತೆ. ಈ ರಾಜವೈಭೋಗದ ಅಡಿಗೆಗಳು ಅಥವಾ ಮಹಾರಾಜ ಥಾಲಿ ಅಂತ ಏನ್ ನಾವು ಹೇಳ್ತೀವಿ, ಎಲ್ಲಾ ರೀತಿಯದನ್ನು ಇಟ್ಟುವಂತಹ ಥಾಲಿ ಏನಿದೆ ಅಲ್ಲ, ಇದು ಯಾರಿಗೆ ಒಳ್ಳೇದು? ಯೋಧರಿಗೆ ಒಳ್ಳೇದು.
ಹೋರಾಟಕ್ಕೆ ಹೋಗೋರಿಗೆ ಒಳ್ಳೇದು, ಯುದ್ಧ ಮಾಡ್ಲಿಕ್ಕೆ ಹೋಗೋರಿಗೆ ಒಳ್ಳೇದು. ನಾವು ನಮ್ಮ ಮಕ್ಕಳು ಹೆಂಗಿರ್ಬೇಕು? ಸಾಧುವಾಗಿರ್ಬೇಕು. ಬಡಿ ಗೋವಿನ ತರ ನಮ್ಮ ಮಗು ಇರ್ಬೇಕಂತ ಬಯಸ್ತೇವೆ. ಆದ್ರೆ ನಾವು ಮಕ್ಕಳಿಗೆ ಕೊಡೋ ಆಹಾರ ಎಲ್ಲ ಯಾವ ತರದ್ದು? ಮಹಾರಾಜದ್ದು. ನಿಮ್ ತಲೆಯಲ್ಲಿ ಏನಿದೆ, ನಾವು ಸಣ್ಣ ಇರುವಾಗಂತೂ ಇದೆಲ್ಲ ತಿನ್ನುವಷ್ಟು ಆಗ್ತಿರ್ಲಿಲ್ಲ, ಅವಾಗೆಲ್ಲ ಕಷ್ಟ ಇತ್ತು, ಈಗ ಮಕ್ಕಳಿಗೆ ಕೊಡೋಣ ತಿನ್ಸೋಣ ಅಂತ ನಿಮ್ ತಲೆಯಲ್ಲಿ ನಿಮ್ ಯೋಚನೆ ಒಳ್ಳೇದೆ. ಆದ್ರೆ ನೀವು ಕೊಡ್ತಾ ಇರುವಂತ ಆಹಾರ ರಾಜಸಿಕ ಗುಣವನ್ನ ಹೆಚ್ಚಿಸ್ತಾ ಇದೆ. ಹಾಗೆ ಇನ್ನು ಅತಿಯಾಗಿ ಮಾಂಸಾಹಾರ ಸೇವನೆ ಅಥವಾ ಈ ಅಣಬೆ, ಗಡ್ಡೆ ಗೆಣಸುಗಳು ಇಂತಹದನ್ನ ತುಂಬಾ ಜಾಸ್ತಿ ಪ್ರಮಾಣದಲ್ಲಿ ಸೇವನೆ ಮಾಡಿದ್ರೆ ಅದು ತಮೋಗುಣ ಪ್ರಧಾನ ಆಹಾರ. ಅದೆಲ್ಲ ನಿಮ್ಮ ಮಕ್ಕಳಲ್ಲಿ ಅಜ್ಞಾನವನ್ನ, ಡಲ್ನೆಸ್ ಅನ್ನ, ಆಲಸ್ಯವನ್ನ, ಸೋಂಬೇರಿತನವನ್ನ ಹುಟ್ಟು ಹಾಕುವಂತ ಆಹಾರಗಳು. ನೀವು ಮನೆಯಲ್ಲೆಲ್ಲ ಅಂಥದ್ದೇ ಆಹಾರವನ್ನ ಕೊಡುದು, ಮತ್ತೆ ಆಮೇಲೆ ಡಾಕ್ಟರ್ ಹತ್ರ ಬಂದು ನನ್ ಮಗು ತುಂಬಾ ಆಲ್ಸಿ, ತುಂಬಾನೇ ಸೋಮಾರಿ, ತುಂಬಾ ಯಾಕೋ ಆಲಸ್ಯವನ್ನ ತೋರಿಸ್ತಿದೆ ಅಂತ ಹೇಳೋದು. ಅದು ಯಾಕೆ? ಯಾಕಂದ್ರೆ ಆ ಮಕ್ಕಳ ಆಹಾರ ಪದ್ಧತಿ ಬದಲಾಗ್ಬೇಕು. ಬ್ರೆಡ್ಡು, ಬಿಸ್ಕಿಟು, ಬನ್ನು, ಟೋಸ್ಟು, ಚಾಕ್ಲೇಟ್ಸ್ಗಳು, ಕ್ಯಾಡ್ಬರಿ, ಇದು ಇಂಥದೆಲ್ಲ ಆಹಾರಗಳು ಏನ್ ಮಾಡತ್ತೆ, ಅವು ಮಕ್ಕಳಲ್ಲಿ ತಮೋ ಗುಣವನ್ನ ಹೆಚ್ಚಿಸುತ್ತಾ ಬರತ್ತೆ, ಅವರ ಆಲಸ್ಯವನ್ನ ಹೆಚ್ಚಿಸುತ್ತಾ ಬರುತ್ತೆ. ಆದ್ರೆ ಮಕ್ಕಳು ಹಠ ಮಾಡ್ತಾರಂತ ನೀವೇನ್ ಮಾಡ್ತೀರಾ? ಅಂತದನ್ನೇ ಹೆಚ್ಚಿಗೆ ಕೊಡ್ತಾ ಇರ್ತೀರಾ. ಸೊ ಮುಖ್ಯವಾಗಿ ಮಕ್ಕಳಲ್ಲಿ ನೆನಪಿನ ಶಕ್ತಿ ಹೆಚ್ಚಾಗ್ಬೇಕಂತಂದ್ರೆ ಈಗಿಂತ ಔಷಧಿಗಳಂತೂ ಆಯ್ತಲ್ಲ, ಬಟ್ ಬರೀ ಔಷಧಿ ಒಂದೇ ಅಲ್ಲ, ಜೊತೆಯಲ್ಲಿ ಮಕ್ಕಳು ಪ್ರತಿನಿತ್ಯ ಫುಲ್ ಒಮ್ಮೆ ಇಡೀ ದೇಹ ಬೆವರುವಷ್ಟು ಕುಣಿಬೇಕು, ಆಟ ಆಡ್ಬೇಕು. ಹೊರಗಡೆ ಸೂರ್ಯನ ಬಿಸಿಲಿನಲ್ಲಿ, ಬೆಳಕಿನಲ್ಲಿ ಚೆನ್ನಾಗಿ ಮೈ ದಣಿಯುವಷ್ಟು ಕುಣಿಬೇಕು, ದಿವ್ಸ ಆಡ್ಬೇಕು ಒಂದು. ಎರಡನೇದಾಗಿ ಅವರ ಆಹಾರ ಆದಷ್ಟು ಸಾತ್ವಿಕವಾಗಿರ್ಬೇಕು. ಎಷ್ಟು ಸಾತ್ವಿಕವಾದ ಆಹಾರವನ್ನು ಕೊಡ್ತಾ ಬರ್ತೀರಾ ಅಷ್ಟು ಅವರ ನೆನಪಿನ ಶಕ್ತಿ ಹೆಚ್ಚಿಗೆ ಆಗ್ತಾ ಬರುತ್ತೆ. ಮೂರನೇದಾಗಿ ಅವರಿಗೆ ಆ ಒಂದು ಫ್ರೀ ಟೈಮ್ ಬೇಕು. ಯಾವ ಗೊಂದಲವೂ ಇಲ್ಲದೆ ಟಿವಿ, ಮೊಬೈಲ್ ಅಥವಾ ನೀವು ಕೊಟ್ಟ ಕೆಲಸ ಏನಿಲ್ಲದೆ ಖಾಲಿ ಕೂತ್ಕೊಳ್ಳೋದು, ಅಂಥದ್ದೊಂದು ಅರ್ಧ ಗಂಟೆ ಆದ್ರೂ ನೀವು ಅವರಿಗೆ ಅನುವು ಮಾಡಿ ಕೊಡ್ಬೇಕು. ಇಷ್ಟನ್ ಮಾಡಿಕೊಟ್ಟು ಮತ್ತೆ ಚೆನ್ನಾಗಿ ನಿದ್ದೆ ಮಾಡ್ಬೇಕು. ಈಗಿನ ಮಕ್ಕಳು ನಿದ್ದೆನೆ ಮಾಡಲ್ಲ. ಎಷ್ಟೊಂದು ಸತಿ ನಾನು ನೋಡಿದ್ದು, ರಾತ್ರಿ 10, 11, 12 ಗಂಟೆ ಆದ್ರೂನು ಮಕ್ಕಳು ಏನೋ ಒಂದ್ ಮಾಡ್ತಿರ್ತಾರೆ, ಟಿವಿ ನೋಡ್ತಿರ್ತಾರೆ, ಇಲ್ಲ ಹೋಮ್ವರ್ಕ್ ಮಾಡ್ತಿರ್ತಾರೆ, ಬಟ್ ನಿದ್ದೆ ಅಂತೂ ಮಾಡೋದಿಲ್ಲ. ನಿದ್ದೆ ಮಾಡ್ಬೇಕು ಮಕ್ಕಳು, ಕನಿಷ್ಠ ರಾತ್ರಿ 10 ಗಂಟೆ ಒಳಗಡೆ ನಿದ್ದೆ ಮಾಡ್ಬೇಕು. ಅವ್ರು ಮಾಡ್ತಾ ಇಲ್ವಾ, ಮನೇಲಿ ನೀವು ಎಲ್ಲ ಲೈಟ್ ಆಫ್ ಮಾಡಿ ಮಲಗೋ ರೂಢಿ ಸ್ಟಾರ್ಟ್ ಮಾಡಿ. ಅಟ್ಲೀಸ್ಟ್ ಒಂದ್ ತಿಂಗಳ ನಿಮ್ಮ ಆರೋಗ್ಯಕ್ಕೂ ಒಳ್ಳೇದೇ ಅದು. 10 ಗಂಟೆಗೆ ಟಿವಿ ಸೀರಿಯಲ್ ಎಲ್ಲ ಬಂದ್ ಮಾಡಿ, ಲೈಟ್ ಎಲ್ಲ ಆಫ್ ಮಾಡಿ ನಿದ್ದೆ ಮಾಡೋದನ್ನ ಕಲಿಸ್ಬೇಕು. ಮಕ್ಕಳು ಚೆನ್ನಾಗಿ ರಾತ್ರಿ ನಿದ್ದೆ ಮಾಡ್ಬೇಕು. ಆ ನಿದ್ದೆ ಮಾಡಿದ್ರಷ್ಟೇ ಅವರ ಇಂದ್ರಿಯಗಳು ತುಂಬಾ ಆಕ್ಟಿವ್ ಆಗೋದು, ಅವರ ಜ್ಞಾನೇಂದ್ರಿಯಗಳು ಜ್ಞಾನವನ್ನ ಹೀರಿಕೊಳ್ಳಿಕ್ಕೆ ರೆಡಿ ಆಗುವಂಥದ್ದು. ನಿದ್ದೆ ಅವರಲ್ಲಿ ಕಮ್ಮಿ ಆಯ್ತು ಅಂದ್ರೆ, ಅದ್ರಲ್ಲೂ ಎಸ್ಪೆಷಲಿ ರಾತ್ರಿ ನಿದ್ದೆ ಕಮ್ಮಿ ಮಾಡೋದು, ಬೆಳಿಗ್ಗೆ ಲೇಟ್ ಆಗಿ ಎದ್ದೇಳೋದಿದೆಯಲ್ಲ, ಅದು ಅವರ ಬುದ್ಧಿಯನ್ನ ಮಂದ ಮಾಡ್ತಾ ಹೋಗತ್ತೆ. ಸೊ ಬೆಳಿಗ್ಗೆ ಸೂರ್ಯೋದಯಕ್ಕಿಂತ ಮೊದ್ಲು ಏಳ್ಬೇಕು ಅಂತಂದ್ರೆ ರಾತ್ರಿ ಸೂರ್ಯಾಸ್ತ ಆದ್ಮೇಲೆ ಎಷ್ಟು ಬೇಗ ಸಾಧ್ಯವೋ ಅಷ್ಟು ಬೇಗ ಮಕ್ಕಳು ನಿದ್ದೆ ಮಾಡುವ ವ್ಯವಸ್ಥೆಯನ್ನ ನೀವು ಮಾಡಿಕೊಡ್ಬೇಕು. ನೀವು ಅಷ್ಟೇ, ನಿಮ್ಗೂ ತುಂಬಾ ಪದೇ ಪದೇ ಬೇಗ ಮರುವು ಬರ್ತಿದೆ ಅಂತಂದ್ರೆ ನೀವೇನ್ ಮಾಡ್ಬೇಕು, ಬೇಗ ಮಲಗಿ ಬೇಗ ಎದ್ದೇಳೋದನ್ನ ರೂಢಿ ಮಾಡ್ಕೋಬೇಕು. ನೀವು ಕೂಡ ನಿಮ್ಗೋಸ್ಕರ ಸ್ವಲ್ಪ ಸಮಯವನ್ನ, ಇಡೀ ದಿನ ಮಕ್ಕಳು, ಮನೆ, ಸಂಸಾರ, ಕೆಲಸ ಅಷ್ಟೇ ಅಲ್ಲ, ಅದ್ರ ಹೊರತಾಗಿ ನಿಮ್ಗೆ ಇಷ್ಟ ಆದದ್ದು ಒಂದಿಷ್ಟು ಕೆಲಸ ಮಾಡ್ಲಿಕ್ಕೆ ಅಂತ ಒಂದ್ ಅರ್ಧ ಗಂಟೆ ಆದ್ರೂ ಕ್ರಿಯೇಟಿವಿಟಿ. ಹೇಗೆ ಅನ್ನಲ್ಲ ಮಕ್ಕಳಿಗೆ ಮೊಬೈಲು ನೋಡ್ದೆ ಏನು ನೋಡ್ದೆ ಇರೋದು ಅಂತ, ದೊಡ್ಡವ್ರದ್ದು ಭಾಗ್ಯ ಏನು ನೀವೇ ಹೇಳಿ, ಏನೂ ಮಾಡದೆ ಖಾಲಿ ಕೂತಂತ ಸಮಯ ನಿಮ್ದು ಎಷ್ಟಿರತ್ತೆ ಒಂದಿನದಲ್ಲಿ? ಖಾಲಿ ಕೂತ್ಕೊಳ್ಳೋದಂದ್ರೆ ಮೊಬೈಲ್ ನೋಡೋದು, ನೀವು ಅಷ್ಟೇ ತಾನೇ ಮಾಡೋದು. ಖಾಲಿ ಕೂತಂದ್ರೆ ಟಿವಿ ಸೀರಿಯಲ್ ನೋಡೋದು. ಹಾಗಾಗ್ಬಾರ್ದು. ಏನನ್ನೂ ಮಾಡ್ದೆ, ಟಿವಿ ಸೀರಿಯಲ್ ಅನ್ನು ನೋಡ್ದೆ, ಮೊಬೈಲ್ ಅನ್ನು ನೋಡ್ದೆ, ಮಕ್ಕಳ ಬಗ್ಗೆ ತಲೆನೂ ಕೆಡಿಸ್ಕೊಳ್ದೆ ಒಂದು ಅರ್ಧ ಗಂಟೆ ರಿಲ್ಯಾಕ್ಸ್ ಆಗಿ ಸುಮ್ಮನೆ ಕೂತ್ಕೋಬೇಕು. ಶಾಂತವಾಗಿ ಮೌನವಾಗಿ ಒಂದು ಅರ್ಧ ಗಂಟೆ ನೀವಿರುವಂಥದ್ದು ನಿಮ್ಗೆ ತುಂಬಾ ಸಹಾಯವನ್ನ ಮಾಡುತ್ತೆ. ಸೊ ಇಂತಹ ಕೆಲವೊಂದಿಷ್ಟು ಬದಲಾವಣೆಯನ್ನ ನೀವು ಮಾಡ್ಕೊಳ್ಳಿ. ಹಾಗೇನೆ ನಿಮ್ಗೆ ಬ್ರಾಹ್ಮಿ ರಸಾಯನ ಆಗಿರ್ಬೋದು, ಮತ್ತೆ ಬ್ರಾಹ್ಮಿ ತೈಲದ ಬಳಕೆ ಇರ್ಬೋದು, ಇದನ್ನೆಲ್ಲ ರೆಗ್ಯುಲರ್ ಆಗಿ ನೀವು ಮಾಡ್ತಾ ಬನ್ನಿ. ಮಕ್ಕಳಿಗೆ ಪ್ರತಿನಿತ್ಯ ಬ್ರಾಹ್ಮಿ ತೈಲವನ್ನ ಹಚ್ಚಿ ತಲೆಗೆ. ಯಾಕಂದ್ರೆ ಈ ಬ್ರಾಹ್ಮಿಯಲ್ಲಿ ತೈಲದಲ್ಲಿ ಬರೀ ಬ್ರಾಹ್ಮಿ ಅಂದ್ರೆ ಒಂದೆಲಗ ಅಷ್ಟೇ ಹಾಕಿರೋದಲ್ಲ, ಬೇರೆ ಎಲ್ಲ ಔಷಧಿ ಸಸ್ಯವನ್ನ ಹಾಕಿ ಮಾಡಿರ್ತೇವೆ. ಅದು ಮಕ್ಕಳನ್ನ ಶಾಂತವಾಗಿರ್ಲಿಕ್ಕೆ, ಏಕಾಗ್ರ ಚಿತ್ತರಾಗಿರ್ಲಿಕ್ಕೆ ಸಹಾಯ ಮಾಡುತ್ತೆ. ಇಂಥದನ್ನ ಬಳಕೆ ಮಾಡ್ತಾ ಬಂದ್ರೆ ನಿಮ್ಗೆ ತುಂಬಾ ಹೆಲ್ಪ್ ಆಗತ್ತೆ ನೆನಪಿನ ಶಕ್ತಿ ಇದ್ರಲ್ಲಿ. ಏನಾದ್ರೂ ಪ್ರಶ್ನೆಗಳಿದ್ರೆ ಕೇಳ್ಬೋದು. ಬ್ರಾಹ್ಮಿಯನ್ನ ಸದ್ಯ ಪ್ರಯುಂಚಿತ ರೀತಿಯಲ್ಲಿ ಅಂದ್ರೆ ಅದರ ಕಲ್ಕದ ರೂಪದಲ್ಲಿ, ಹಾಗೆ ಈಗ ಉದಾಹರಣೆ ನಿಮ್ಮ ಮನೆಯಲ್ಲೇ ಬ್ರಾಹ್ಮಿ ಗಿಡಗಳಿದ್ರೆ, ಬ್ರಾಹ್ಮಿ ಅಂದ್ರೆ ಒಂದ್ ನೆನಪಲ್ಲಿ ಇಟ್ಕೊಳ್ಳಿ, ಒಂದೆಲಗ ಬ್ರಾಹ್ಮಿ ಅಲ್ಲ ಆಯ್ತಾ. ಒಂದೆಲಗಕ್ಕೆ ಸಂಸ್ಕೃತ ಹೆಸರು ಮಂಡೂಕ ಪರ್ಣಿ. ಒಂದೆಲಗದ ಹೆಸರು ಮಂಡೂಕ ಪರ್ಣಿ, ಒಂದೆಲಗ ಬ್ರಾಹ್ಮಿ ಅಲ್ಲ. ಬ್ರಾಹ್ಮಿ ಅಂತಂದ್ರೆ ಜಲಬ್ರಾಹ್ಮಿ ಅಂತ ನೀರಲ್ಲಿ ಬೆಳೆಯುವಂಥದ್ದಾಗಿರುತ್ತೆ. ಅಂಡ್ ಈ ಜಲಬ್ರಾಹ್ಮಿಯನ್ನ ನಿಜವಾದ ಬ್ರಾಹ್ಮಿ ಅಂತ ಹೇಳುವಂಥದ್ದು. ಅಂಡ್ ಅದು ಸಿಗದೇ ಇದ್ದಾಗ ಮಂಡೂಕ ಪರ್ಣಿಯನ್ನ ಬಳಸಬಹುದು ಅಂತ ಸುಶ್ರುತ ಆಚಾರ್ಯರು ಸುಶ್ರುತ ಸಂಹಿತೆಯಲ್ಲಿ ಎರಡಕ್ಕೂ ಮಂಡೂಕ ಪರ್ಣಿ ರಸಾಯನ ಅಂತ ಕೂಡ ಹೇಳಿದ್ದಾರೆ, ಬ್ರಾಹ್ಮಿ ರಸಾಯನ ಅಂತ ಕೂಡ ಹೇಳಿದ್ದಾರೆ. ಬ್ರಾಹ್ಮಿ ರಸಾಯನ ಈಗ ನಾವಿಲ್ಲಿ ಸಸ್ಯ ಸಂಜೀವಿನಿಯಲ್ಲಿ ತಯಾರಿಸುವಂಥದ್ದು ಬ್ರಾಹ್ಮಿ ಸಸ್ಯವನ್ನ ಬಳಸಿ, ಬಾಕೋಪಾ ಮೊನೇರಿ ಅಂತ ಅದ್ರ ಬೊಟಾನಿಕಲ್ ನೇಮ್, ಅದನ್ನ ಬಳಸಿ ಮಾಡುವಂಥದ್ದು ಬ್ರಾಹ್ಮಿ ರಸಾಯನ. ಮಂಡೂಕ ಪರ್ಣಿ ರಸಾಯನ ಅಂತಂದ್ರೆ ನೀವೀಗ ಅಂದ್ಕೊಂಡಿದ್ದೀರಲ್ಲ ಒಂದೆಲಗ, ಒಂದೆಲಗವನ್ನ ಮಂಡೂಕ ಪರ್ಣಿ ರಸಾಯನ ಅಂತ ಹೇಳ್ತಾರೆ. ಆಲ್ಮೋಸ್ಟ್ ಎರಡರದ್ದು ಸಿಮಿಲರ್ ಕ್ವಾಲಿಟೀಸೇ ಇರತ್ತೆ, ಬಟ್ ಎರಡೂ ಒಂದೇ ಅಲ್ಲ. ಅದು ಸಿಗದಿದ್ದಾಗ ಮಾತ್ರ ಇದು ಅಂತ ಹೇಳಿದ್ದು. ಆದ್ರೆ ಅನ್ಫಾರ್ಚುನೇಟ್ಲಿ ಈಗ ಕಾಲಘಟ್ಟಗಳಲ್ಲಿ ಏನಾಯ್ತಾ ಹೋಯ್ತು, ಇದೇ ಬ್ರಾಹ್ಮಿ ಅನ್ನೋ ಲೆವೆಲ್ಗೆ ನಾವದನ್ನ ತಪ್ಪಾಗಿ ಅರ್ಥೈಸಿಕೊಂಡಿದ್ದು. ಸೊ ನಿಮ್ಮ ಮನೇಲಿ ಒಂದೆಲಗ ಇದೆ ಅಂತಂದ್ರೆ ಏನ್ ಮಾಡಿ, ದಿವಸ ಒಂದ್ 5 ಎಲೆಯನ್ನ ಕಿತ್ತು ಆ ಮಕ್ಕಳಿಗೆ ಫ್ರೆಶ್ ಆಗಿ ತಿನ್ಲಿಕ್ಕೆ ಕೊಡಿ. ಅದು ಬೆಸ್ಟ್ ಫಾರ್ಮ್. ಫ್ರೆಶ್ ಆಗಿ ನೀವು ಅಗದು ಅಗದು ತಿನ್ನಕ್ ಕೊಟ್ರೆ ಬೆಸ್ಟ್ ಫಾರ್ಮ್. ಅದು ತಿನ್ನಕ್ ಅಷ್ಟು ಇಷ್ಟ ಪಡಲ್ವಾ, ಅದನ್ನ ಕಲ್ಲಲ್ಲಿ ಜಜ್ಜಿ ಹಿಂಡಿ ರಸ ತೆಗೆದು ಒಂದೆರಡು ಟೀ ಸ್ಪೂನ್ ಆಗುವಷ್ಟು ರಸ ಕುಡಿಯಕ್ ಕೊಟ್ಬಿಡಿ. ಅದು ಕೂಡ ಎರಡನೇ ಬೆಸ್ಟ್ ಫಾರ್ಮ್. ಮೂರನೇದಾಗ ಹಂಗೂ ಅವ್ರು ಅಷ್ಟು ಇಷ್ಟಪಡ್ತಿಲ್ಲ, ಅದ್ 2 ಸ್ಪೂನ್ ನಿಮ್ಗೆ ಕುಡ್ಸಕ್ ಕಷ್ಟ ಆಗ್ತಿದೆ ಅಂತಂದ್ರೆ ಅದನ್ನೊಂದ್ ಸ್ವಲ್ಪ ಬೆಣ್ಣೆಯಲ್ಲಿ ಹುರಿದ್ಬಿಟ್ಟು ಕಾಯಿ ತುರಿ ಜೊತೆ ರುಬ್ಬಿ ತಾಜಾ ಮಜ್ಜಿಗೆನ, ಹುಳಿ ಬರ್ದೇ ಇರೋದು, ಫ್ರಿಜ್ಜಲ್ಲಿ ಇಟ್ಟಿರೋ ಮಜ್ಜಿಗೆ ಅಲ್ಲ, ಪ್ಯಾಕೆಟ್ ಮಜ್ಜಿಗೆ ಅಲ್ಲ, ನೀವೇ ಮನೆಯಲ್ಲಿ ಹೆಪ್ಪಾಕಿ ಮೊಸರು ಮಾಡಿ ಆ ಮೊಸರು ಹುಳಿ ಬರುವ ಮೊದಲು ಕಡ್ದು ಬೆಣ್ಣೆಯನ್ನ ಸಪ್ರೇಟ್ ಮಾಡಿದ್ದು ಮಜ್ಜಿಗೆ. ಇತ್ತೀಚೆಗೆ ಯಾಕೆ ಇದನ್ನ ಹೇಳೋ ಅನಿವಾರ್ಯತೆ ಬಂದಿದೆ ಅಂತಂದ್ರೆ, ಹೊಸ ಮಜ್ಜಿಗೆ ಈಗೇನ್ ಹೇಳಿ, ಮೊಸರನ್ ಮಿಕ್ಸಿಗೆ ಹಾಕೋದು, ಅದಕ್ಕೊಂದ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಜೀರಿಗೆ ಹಾಕಿ ರುಬ್ಬಿ ಬಿಟ್ರೆ ಅದು ಮಜ್ಜಿಗೆ ಅನ್ಕೋತೀರಾ. ಅದು ಡೈಲ್ಯೂಟೆಡ್ ಮಜ್ಜಿಗೆ, ಡೈಲ್ಯೂಟೆಡ್ ಮೊಸರು, ಅದು ಮಜ್ಜಿಗೆ ಅಲ್ಲ. ಅದು ಮಜ್ಜಿಗೆ ಅಂತ ಆಗ್ಬೇಕಂತಂದ್ರೆ ಅದರಿಂದ ಬೆಣ್ಣೆ ಅಂಶ, ಫ್ಯಾಟ್ ಅಂಶ ಸಪರೇಟ್ ಆಗಿರ್ಬೇಕು, ಆದ್ರೆ ಮಾತ್ರ ಅದು ಮಜ್ಜಿಗೆ. ಸೊ ತಾಜಾ ಮಜ್ಜಿಗೆಯನ್ನು ಹಾಕಿ ತಂಬುಳಿಯ ರೂಪದಲ್ಲಿ ಬ್ರಾಹ್ಮಿಯನ್ನ ಕೊಡಿ. ಇದು 3 ಫಾರ್ಮ್ ತೀರಾ ಬೆಸ್ಟ್ ಫಾರ್ಮ್. ಅದು ಆಗದೇ ಇದ್ದಾಗ ನೀವು ಸಾಂಬಾರಿಗೆ ಹಾಕ್ತಿರೋ, ಪಲ್ಯಕ್ಕೆ ಹಾಕ್ತಿರೋ, ಅಥವಾ ನಿಮ್ ಮನೆಯಲ್ಲಿ ಇದ್ದಂಥ ಬ್ರಾಹ್ಮಿಯನ್ನೆಲ್ಲ ಕಿತ್ತು ಒಂದ್ ಸ್ವಲ್ಪ ಪೌಡರ್ ಮಾಡಿ ಇಟ್ಕೊಂಡ್ರೆ, ಈಗ ನೀವು ಸಾಂಬಾರು ಪಲ್ಯ ಏನೇ ಮಾಡಿದ್ರು ಲಾಸ್ಟಿಗೆ ಅದ್ರ ಮೇಲಿಂದ ಒಂದ್ ಸ್ಪೂನ್ ಆ ಪೌಡರ್ ಹಾಕ್ಬಿಡ್ಬೋದು. ಇದೆಲ್ಲ ಕ್ವಿಕ್ ಫಿಕ್ಸ್ಗಳು ಆಯ್ತಾ, ಶಾರ್ಟ್ ಕಟ್ಗಳು. ಬಟ್ ಇದನ್ನೇ ಗಟ್ಟಿ ಮಾಡ್ಕೋಬೇಡಿ. ಗಟ್ಟಿ ಪದ್ಧತಿ ಏನಿದ್ರು ತಾಜಾ ತಿನ್ಸೋದೇ ಬೆಸ್ಟ್. ಇಲ್ಲ ಈ ರಸಾಯನ ರೂಪದಲ್ಲಿ ಹೇಗೆ ಹೆಲ್ಪ್ ಆಗತ್ತೆ ಅಂತಂದ್ರೆ, ಈಗ ಈ ಬ್ರಾಹ್ಮಿ ರಸಾಯನವನ್ನ, ಕಾವ್ಯ ಬ್ರಾಹ್ಮಿ ರಸಾಯನ ಕೊಡಿ. ಸೊ ಈ ಬ್ರಾಹ್ಮಿ ರಸಾಯನವನ್ನ ನೀವು ತಗೊಂಡಾಗ ಇದರ ಬೆನಿಫಿಟ್ ಎಂತ ಅಂತಂದ್ರೆ, ಇದರಲ್ಲಿ ಮಕ್ಕಳ ಬೆಳವಣಿಗೆಗೆ ಬೇಕಾಗುವಂತಹ ದೇಹದ ಆ ಮಾಂಸಖಂಡಗಳ ಶಕ್ತಿಗಾಗಿರ್ಬೋದು, ಸ್ನಾಯುಗಳ ಬೆಳವಣಿಗೆಗೆ, ನರಮಂಡಲದ ಬೆಳವಣಿಗೆಗೆ ಬೇಕಾಗುವಂತಹ ಅಂಶಗಳು ಇರುತ್ತೆ. ಮತ್ತೆ ಇದು ಸ್ವಲ್ಪ ಸಿಹಿ ಜೊತೆಯಲ್ಲಿ ಸೇರಿರೋದ್ರಿಂದ ಇದೇನಾಗತ್ತೆ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಈಗ ನೀವು ಬ್ರಾಹ್ಮಿ ಎಲೆನೆ ತಿನ್ನಿ ಅಂತಂದ್ರೆ ಮಕ್ಕಳಷ್ಟು ಇಷ್ಟಪಡೋದಿಲ್ಲ, ಅಥವಾ ಅದ್ರ ರಸ ಪಾಪ ನೀವು ಅಷ್ಟು ಕಷ್ಟಪಟ್ಟು ಕುಟ್ಟಿ ರಸ ತೆಗೆದು ಕೊಟ್ರುನು ಅವ್ರು ತಿನ್ನೋಕ್ ಇಷ್ಟಪಡಲ್ಲ. ಬಟ್ ಇದ್ರಿಂದ ನೀವು ಕೊಟ್ಟಾಗ ಏನಾಗತ್ತೆ, ಇದು ತಿನ್ನೋಕು ರುಚಿಯಾಗಿರತ್ತೆ. ಮತ್ತೆ ಇದ್ರ ಜೊತೆಯಲ್ಲಿ ಇರುವಂತಹ ಈಗ ಬ್ರಾಹ್ಮಿ ಇದೆ, ಇದ್ರಲ್ಲಿ ಶತಾವರಿ ಇದೆ, ಆಮಲಕ್ಕಿ ಇದೆ, ಈ ಎಲ್ಲ ಅಂಶಗಳೇನ್ ಮಾಡತ್ತೆ, ಅವರ ಚರ್ಮದ ಆರೋಗ್ಯ, ಅವರ ಕೂದಲಿನ ಬೆಳವಣಿಗೆ, ಮತ್ತೆ ಕಣ್ಣಿನ ದೃಷ್ಟಿ. ಮಕ್ಕಳಲ್ಲಿ ಇತ್ತೀಚೆಗೆ ಕಣ್ಣಿನ ದೃಷ್ಟಿ ಹಾಳಾಗೋದು ತುಂಬಾ ಸರ್ವೇ ಸಾಮಾನ್ಯವಾಗಿ ನೋಡ್ತಾ ಇದೀವಿ. ಸೊ ಬ್ರಾಹ್ಮಿಯ ಇನ್ನೊಂದು ಒಳ್ಳೆ ಗುಣ ಏನಂತಂದ್ರೆ, ನೀವು ನೋಡಿರ್ಬೋದು ನೀಲಭೃಂಗ, ಆಮಲಕ್ಕಿ ತೈಲ ಅಂತೆಲ್ಲ ತಲೆಗೂ ಕೊಡ್ತಾರಲ್ವಾ, ಬ್ರಾಹ್ಮಿಯಿಂದಾಗಿ ನಿಮ್ಮ ತಲೆ ಕೂದಲ ಬೆಳವಣಿಗೆನೂ ಜಾಸ್ತಿ ಆಗುತ್ತೆ. ಸೊ ಮಕ್ಕಳಿಗೆ ನೀವು ಈ ಫಾರ್ಮ್ ಅಲ್ಲಿ ಕೊಟ್ಟಾಗ, ಈ ಬ್ರಾಹ್ಮಿ ರಸಾಯನವನ್ನ ಕೊಟ್ಟಾಗ ಏನಾಗುತ್ತೆ, ಮಕ್ಕಳಲ್ಲಿ ತಲೆ ಕೂದಲ ಬೆಳವಣಿಗೆ, ಆಮೇಲೆ ಚರ್ಮದ ಆರೋಗ್ಯ, ಅವರ ದೇಹದ ಬೆಳವಣಿಗೆ ಮತ್ತು ಇಮ್ಯುನಿಟಿ ಡೆವಲಪ್ ಆಗ್ಲಿಕ್ಕೂ ಇದು ಹೆಲ್ಪ್ ಆಗತ್ತೆ. ಹಾಗಾಗಿ ಬ್ರಾಹ್ಮಿ ರಸಾಯನವನ್ನ ಈ Ayurveda ಸಂಹಿತೆಗಳಲ್ಲಿ ಇದರ ಬಗ್ಗೆ ಉಲ್ಲೇಖ ಕೊಟ್ಟಿರೋದೇ ಯಾಕೆ ಅಂತಂದ್ರೆ, ಬರೀ ನೆನಪಿನ ಶಕ್ತಿಗಂತೆ ಅಷ್ಟೇ ಅಲ್ಲ, ಓವರ್ ಆಲ್ ಆಗಿ ಮಕ್ಕಳಲ್ಲಿ ಒಂದು ಶಾಂತವಾಗಿ ಅವ್ರು ಇರ್ಲಿಕ್ಕೆ, ಏಕಾಗ್ರ ಚಿತ್ತರಾಗಿರ್ಲಿಕ್ಕೆ. ಯಾಕಂದ್ರೆ ಮಕ್ಕಳಲ್ಲಿ ನೋಡಿ ಚಂಚಲತೆ ಎಷ್ಟು ಅಂತಂದ್ರೆ, ಇವಾಗ ಒಂದು ಕೆಲ್ಸನೂ ಅವ್ರು ಮಾಡಿದಾಗ ಅದು ಅಂತೂ ಫುಲ್ ಅಂತ ಮಾಡಿ ಮುಗ್ಸೋದಿಲ್ಲ. ಒಂಚೂರು ಶುರು ಮಾಡಿದ್ರು ಬಿಟ್ರು, ಇನ್ನೊಂದ್ ಮಾಡಿದ್ರು, ತಿನ್ನೋಕ್ ಕೂತ್ರು ಅಷ್ಟೇ. ಅವ್ರಿಗೆ ಇಷ್ಟವಾದದ್ದೇ ನೀವು ಕಷ್ಟಪಟ್ಟು ಮಾಡಿ ಹಾಕಿದ್ರು ಕೂತು ನೆಮ್ಮದಿಯಿಂದ ತಿಂದ್ರು ಅಂತಿಲ್ಲ, ತಿನ್ನೋ ಅಷ್ಟ್ರಲ್ಲಿ ಇನ್ನೊಂದ್ ನೆನಪಾದ್ರೆ ಅರ್ಧಕ್ಕೆ ಬಿಟ್ಟು ಹೋದ್ರು, ಈ ತರ ಮಾಡ್ತಾರೆ. ಸೊ ಆ ರೀತಿ ಚಂಚಲತೆಯನ್ನ ಕಮ್ಮಿ ಮಾಡ್ಲಿಕ್ಕೆ, ಎಗ್ರೆಷನ್ ಅನ್ನ ಕಮ್ಮಿ ಮಾಡ್ಲಿಕ್ಕೆ ಕೂಡ ಈ ರಸಾಯನ ರೂಪದಲ್ಲಿ ಹೆಲ್ಪ್ ಆಗತ್ತೆ. ಸೊ ಹೀಗೆ ಬ್ರಾಹ್ಮಿಯನ್ನ ನಿಮಗೆ ಹೇಗೆ ಸಾಧ್ಯವೋ, ನಿಮ್ಗೆ ಯಾವ್ದು ಅನುಕೂಲನೋ ಆ ರೀತಿಯಲ್ಲಿ ನೀವು ಬಳಸಿ ನಿಮ್ ಮಕ್ಕಳಿಗೂ ಕೊಡಿ. ನೀವು ಶಾಂತವಾಗಿರ್ತೀರಾ, ನಿಮ್ ಮಕ್ಕಳು ಶಾಂತವಾಗಿರ್ತೀರಾ.
ಮೇಡಮ್, ಇದು ನೀವು ಹೇಳಿದ್ರೆ ಬ್ರಾಹ್ಮಿ ಮತ್ತೆ ಈ ಮಂಡುಕಾಯಿ ಎಲ್ಲ ಬೇರೆ ಬೇರೆ ಅಂತ, ಅದು ಯಾವ ತರ ಇರುತ್ತೆ ನೋಡಿ, ಡಿಫ್ರೆನ್ಸ್ ಏನು?
ನಾನು ಅದ್ರದ್ದು ಫೋಟೋ ಎಲ್ಲ ನಮ್ಮ ಚಾನೆಲ್ ಅಲ್ಲಿ ಈಗಾಗ್ಲೇ ವಿಡಿಯೋಸ್ ಅಲ್ಲೆಲ್ಲ ಹಾಕಿದೀವಿ. ಬ್ರಾಹ್ಮಿ ಹೇಗಿರತ್ತೆ, ತುಂಬಾ ಚಿಕ್ಕ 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 ಎಲೆಗಳಿರತ್ತೆ, ಪರ್ಪಲ್ ಕಲರ್ ಹೂಗಳಾಗತ್ತೆ ಅದಕ್ಕೆ, ತುಂಬಾ ಚಿಕ್ಕ ಚಿಕ್ಕದು. ಆಮೇಲೆ ನೀರಲ್ಲಿ ಬೆಳೆಯತ್ತೆ, ಆರಾಮಾಗಿ ನೀವೆಲ್ಲರೂ ಬೆಳೆಸ್ಕೊಳ್ಬಹುದು. ಅದು ಬೆಳೆಸಕ್ಕೇನ್ ತುಂಬಾ ಕಷ್ಟ ಇಲ್ಲ. ಅದ್ ಹೇಗೋ ಗೊತ್ತಿಲ್ಲ, ಕಾಲಕ್ರಮೇಣ ಅದು ನಶಿಸ್ ಹೋಗಿದೆ. ಬಾಕೋಪ ಮೊನೆರಿ ಅನ್ನುವಂಥದ್ದು ಬಳಕೆಯಿಂದಾನೇ ತಪ್ಪು ಹೋಗಿದೆ. ಅದು ಹೇಗ್ ತಪ್ಪು ಹೋಯ್ತೋ ಮಧ್ಯೆ ಗೊತ್ತಿಲ್ಲ. ಬಟ್ ನಿಜವಾಗಿ ನಮ್ಮ ಕರಾವಳಿ ಭಾಗದಲ್ಲಿ, ಈ ಮಲೆನಾಡು ಪ್ರದೇಶದಲ್ಲೆಲ್ಲ ತುಂಬಾ ಆರಾಮಾಗಿ ನೀವ್ ಅದನ್ನ ಬೆಳ್ಕೊಳ್ಬಹುದು. ನೀವೊಂದ್ 4 ಗಿಡ ತಂದು ಈಗ ನಿಮ್ ಮನೆ ನೀರಲ್ಲಿ ಹಾಕಿಟ್ರೆ ಅದೆಷ್ಟು ಮಲ್ಟಿಪ್ಲೈ ಆಗತ್ತೆ ಅಂತಂದ್ರೆ ನೀವು ನಿಮ್ ಇಡೀ ಪಕ್ಕದ ಎಲ್ಲಾ ಕಾಲನಿ ಮನೆಯವ್ರಿಗೆ ನೀವು ಹಂಚ್ಬೋದು. ಅವರು ಎಲ್ಲ ಹಿಂಗೆ ಮಾಡ್ಕೊಂಡ್ರೆ ನೀವ್ ಇಡೀ ಊರ್ನವ್ರು ಎಲ್ಲರೂ ಕೂಡ ನಿಮ್ಮದೇ ಮನೆಯಲ್ಲಿ ಬೆಳೆದಂತಹ ಬ್ರಾಹ್ಮಿಯನ್ನ ಬಳಕೆ ಮಾಡ್ಬೋದು. ಅಷ್ಟು ಸಿಂಪಲ್ ಆಗಿದೆ. ಅದ್ರ ಬಗ್ಗೆ ವಿಡಿಯೋಸು ಇದೆ ನನ್ನ ಚಾನೆಲ್ ಅಲ್ಲಿ, ನೀವು ನೋಡ್ಬಹುದು. ಇಲ್ಲ ನೀವ್ ಯಾರ ಗೋಕರ್ಣಕ್ ಬಂದಾಗಂತೂ ಕೊಡ್ತೀನಿ, ಗಿಡನೇ ತಗೊಂಡ್ ಬಂದ್ಕೊಳ್ಳಿ. ಏನಿಲ್ಲ, ನೀರಲ್ಲಿ ಬಿಸಾಕಿಟ್ರೆ ಅದ್ ಬೆಳ್ಕೊಳತ್ತೆ. ತುಂಬಾ ಸಿಂಪಲ್ ಬೆಳೆಯಕ್ಕೆ, ಅದು ಏನು ಕಷ್ಟ ಪಡ್ಬೇಕಾಗಿಲ್ಲ. ಅದ್ ನೀವು ಬೆಳ್ಕೊಂಡ್ ಬಿಟ್ರಂತೂ ನೀವೇ ಆಮೇಲೆ ಹೆಚ್ಚಾಗಿ ಮೇಡಮ್ ಎಷ್ಟೊಂದ್ ಜನ ನಾನು ಇಲ್ಲಿ ಕೊಟ್ಟವರಲ್ಲಂತೂ ತುಂಬಾ ಜನ ಈಗ ಅಷ್ಟು ಬೆಳೆದು ಔಷಧಿಗೆ ಬರುವಾಗ ನಮ್ಗೆ ಇಷ್ಟಿಷ್ಟು ಗಿಡ ತಗೋ ಬರ್ತಾರೆ. ಮ್ಯಾಮ್ ನೀವು ಕೊಟ್ಟಿದ್ದ ಗಿಡ ಎಷ್ಟಾಗಿದೆ ಅಂದ್ರೆ ಆಚೆ ಈಚೆ ಎಲ್ಲ ಕೊಟ್ಟು ಮತ್ತು ಬೆಳೀತಾ ಇದೆ, ನಿಮ್ಮಲ್ಲಿ ಔಷಧಿಗೆ ಆಗ್ಲಿ ಅಂತ ನಾನ್ ತಗೊಂಡ್ ಬಂದೆ ಅಂತ ಅವ್ರು ತಗೋ ಬರ್ತಾರೆ. ಅಷ್ಟು ಸಿಂಪಲ್ ಆಗಿ ಬೆಳೆಯುವಂತ ಒಂದು ಸಸ್ಯ. ಸೊ ನೀವೆಲ್ಲರೂ ಬೆಳ್ಕೊಳ್ಬಹುದು ಬ್ರಾಹ್ಮಿ ಸಸ್ಯವನ್ನ ಮನೇಲಿ. ಬಾಕೋಪಾ ಮೊನೆರಿ ಅಂತ ಅದ್ರ ಬೊಟಾನಿಕಲ್ ನೇಮ್. ಓಕೆ, ಮತ್ತೆಂತಾರು ಪ್ರಶ್ನೆ ಇದೆಯಾ?
ನೀರಿನಲ್ಲೇ ಬೆಳಿಬೇಕಾ ಅಥವಾ ಮಣ್ಣಲ್ಲ?
ಅದಕ್ಕೆ ಮಣ್ಣು ಬೇಕಂತಿಲ್ಲ, ಮಣ್ಣಲ್ಲೂ ಬೆಳೆಯತ್ತೆ. ಮಣ್ಣಲ್ಲಾದ್ರೆ ಬೆಳವಣಿಗೆ ಸ್ವಲ್ಪ ನಿಧಾನ. ಸೊ ಜಾಸ್ತಿಯಾಗಿ ಮಣ್ಣು ನೀರು ಮಿಶ್ರಿತ ಇರುವಂತ ಜಾಗ ಅಥವಾ ನೀರ್ ಜಾಸ್ತಿ ಇರುವಂತ ಜಾಗದಲ್ಲಿ ಇಟ್ರೆ ಒಂದೇನಿಲ್ಲ, ನೀವು ಒಂದ್ ಟಬ್ಬಲ್ಲಿ ನೀರ್ ಹಾಕಿ ಒಂದ್ ಸ್ವಲ್ಪ ಮಣ್ಣು ಹಾಕಿ, ಮಣ್ಣು ಹಾಕದೇನು ಬರೀ ನೀರ್ ಹಾಕಿ ಅದನ್ನ ಹಾಕಿಟ್ರು ಬೆಳೆಯತ್ತೆ. ಬಟ್ ಒಂದೊಂದ್ಸತಿ ಈ ಮಲೆನಾಡಿನ ಚಳಿಗೆ ಒಮ್ಮೊಮ್ಮೆ ಕೊಳ್ತು ಹೋಗೋ ಸಾಧ್ಯತೆ ಇರುತ್ತೆ. ಸ್ವಲ್ಪ ಬಿಸಿಲು ಬೀಳೋ ಕಡೆಯಲ್ಲಿ ಇರ್ಬೇಕು, ಚೆನ್ನಾಗಿ ಬಿಸಿಲು ಬೀಳೋ ಜಾಗದಲ್ಲಿ ಆ ಟಬ್ಬನ್ನ ಇಟ್ಟಿರ್ಬೇಕು. ಬಿಸಿಲು ಬಿದ್ದಿಲ್ಲ ಅಂದ್ರೆ ಕೊಳ್ತೋಗತ್ತೆ.